ಪಾಂಡವರು ವನವಾಸಕ್ಕೆ ಹೊರಟು ನಿಂತಾಗ ಅವ್ರ ಹಿಂದೆ ಬ್ರಾಹ್ಮಣರೆಲ್ಲರೂ ಕೂಡ ನಾವು ಬರ್ತೇವೆ ನಿಮ್ಮೊಟ್ಟಿಗೆ ಅಂತ ಹೊರಟು ನಿಂತಿದ್ದಾರೆ. ಅವರನ್ನು ಬಿಡಲಿಕ್ಕೆ ಮನಸ್ಸಿಲ್ಲ ಧರ್ಮರಾಜನಿಗೆ. ಯಾಕಂದರೆ ಅವರಾದರೂ ನಾವೇನು ಬಯಸಿ ಬಂದವರಲ್ಲ, ನಿನ್ನಂಥ ಸಜ್ಜನರ ಸಹವಾಸ ಸಿಗಬೇಕು ಅಂತ ಬರ್ತಾ ಇದ್ದೇವೆ ಅಂತ ತಾವು ಹೇಳಿಸ್ತಾ ಇದ್ದಾರೆ. ಅದರಿಂದ ದುಃಖಿತನಾಗಿದ್ದಾನೆ ಧರ್ಮರಾಜ. ಯಾಕಂದರೆ ನಿಮ್ಮನ್ನು ಪಾಲನೆ ಪೋಷಣೆ ಮಾಡಲಿಕ್ಕೆ ನನಗಾಗುವುದಿಲ್ವಲ್ಲ ಕಾಡಿನಲ್ಲಿ ಅಂತ. ಅದಕ್ಕೆ ಶೌನಕ ಎಂಬಂತಹ ಬ್ರಾಹ್ಮಣರು ತಾವು ಸಮಾಧಾನ ಪಡಿಸ್ತಾ ಇದ್ದಾರೆ, ಒಳ್ಳೊಳ್ಳೆ ಮಾತುಗಳನ್ನು ತಿಳಿಸ್ತಾ ಇದ್ದಾರೆ. ಇದು ಕೇವಲ ಧರ್ಮರಾಜನಿಗೋಸ್ಕರ ಹೇಳ್ತಾ ಇರುವುದಲ್ಲ, ಮತ್ತು ನಮ್ಮನ್ನು ಕುರಿತು ಹೇಳ್ತಾ ಇರುವಂಥದ್ದು. ಜೀವನದಲ್ಲಿ ದುಃಖಕ್ಕೆ ಕಾರಣಗಳೇನು, ಸ್ನೇಹ, ರಾಗ, ಇವುಗಳೆಲ್ಲ ತಿಳಿಸ್ತಾ ಅಸಂತೋಷಪರ ಮೂಢಾಃ ಸಂತೋಷಂಯಾಂತಿ ಪಂಡಿತಾಃ ಅಂತೋ ನಾಸ್ತಿ ವಿವಿತ್ಸಾಯಾಃ ಸಂತೋಷ ಪರಮಂ ಸುಖಂ ತಸ್ಮಾತ್ ಸಂತೋಷಮೇವೇಹ ಧನಂ ಪಶ್ಯಂತಿ ಪಂಡಿತಾಃ. ಧರ್ಮರಾಜ, ಜಗತ್ತಿನಲ್ಲಿ ಯಾರು ಸಂತೋಷವನ್ನು ಪಡ್ತಾರೋ ಅವರು ಪಂಡಿತರು ಅಂತ ಕರೆಯಲ್ಪಡ್ತಾರೆ, ಅವರು ಜ್ಞಾನಿಗಳು ಅಂತ ಕರೆಯಲ್ಪಡ್ತಾರೆ. ಅಂದರೆ ಯಾರು ಜ್ಞಾನಿಗಳಿದ್ದಾರೆ, ಪಂಡಿತರಿದ್ದಾರೆ, ಅವರ ಮುಖ್ಯ ಲಕ್ಷಣ ಏನು ಅಂತ ಹೇಳಿದರೆ ಸಂತೋಷದಿಂದ ಕೂಡಿರುವಂಥದ್ದು. ಯಾರು ಮೂರ್ಖರಿದ್ದಾರೆ, ದಡ್ಡರಿದ್ದಾರೆ, ಅವರ ಲಕ್ಷಣ ಏನು ಅಂತ ಹೇಳಿದರೆ ಅಸಂತೋಷದಿಂದ ಕೂಡಿರುವುದು. ಅಂದರೆ ಅಸಂತೋಷ ಅಂದರೆ ಸಂತೋಷ ಅಂದರೆ ಸಂತೋಷ ಅಂತ ಹೇಳಿದರೆ ಯಾವತ್ತು ನೋಡಿ ಸಮ್ಯಕ್ ತೋಷ, ತೋಷ ಅಂತ ಹೇಳಿದರೆ ಸಾಕು ಅಂತ. ಯಾವ ವ್ಯಕ್ತಿಗೆ ಒಳಗಿನಿಂದ ಸಾಕು ಅಂತ ಭಾವನೆ ಇದೆ ಅವನು ಸಂತೋಷವಾಗಿದ್ದಾನೆ ಅಂತ. ಅವನೇ ನಿಜವಾದ ಪಂಡಿತ, ಜ್ಞಾನಿ. ಸಾಕು, ದೇವರು ಕೊಟ್ಟದ್ದು ಸಾಕು ನನಗೆ ಅಂತ ಬದುಕುತ್ತಾ ಇರುವಂಥವನು. ಹೆಚ್ಚಿನದ್ದೇನೂ ಬಯಸದೇ ಇರುವುದನ್ನು ತೇನ ತ್ಯಕ್ತೇನ ಭುಂಜೀಥಾಹ ಅಂತ ಉಪನಿಷತ್ತು ಹೇಳ್ತಾ ಇದೆ. ಭಗವಂತ ಏನು ಕೊಟ್ಟಿದ್ದಾನೆ ಅದರಿಂದ ತೃಪ್ತಿ ಪಟ್ಟುಕೊಂಡಿರುವಂಥ, ಎಷ್ಟು ಕೊಟ್ಟಿದ್ದಾನೋ ಅದರಲ್ಲಿ ಹೆಚ್ಚಿದ್ದು ಬಯಸಲಿಕ್ಕೆ ಹೋಗಬಾರ್ದು, ಇಟ್ಟಾಂಗೆ ಇರುವೇನೋ ಹರಿಯೇ ಅಂತ. ಇದು ಜ್ಞಾನಿಗಳ ಲಕ್ಷಣ ಅಂತೆ. ಅದಕ್ಕಾಗಿ ಬಡತನ ಬಂದರೂ ಕೂಡ ಸಂತೋಷವಾಗಿರ್ತಾರೆ, ಯಾಕಂದರೆ ಅಯ್ಯೋ ದೇವರು ಕೊಟ್ಟದ್ದೇ ಎಷ್ಟು ಅಂತ. ಸಿರಿತನ ಬಂದರೂ ಕೂಡ ಹಿರಿ ಹಿರಿ ಎಗ್ಗದೇ ತಾವು ಬದುಕ್ತಾರೆ, ಯಾಕಂದರೆ ದೇವರು ಕೊಟ್ಟದ್ದು ಇದು ಕೂಡ ಅಂತ. ಅಂದರೆ ಅವರ ಮನಸ್ಸಿನ ಭಾವನೆ ಒಂದೇ ರೀತಿ ಇರ್ತದೆ, ಯಾವತ್ತೂ ಹೆಚ್ಚು ಕಮ್ಮಿ ಆಗುವುದಿಲ್ಲ ಅವರದ್ದು. ಕಾರಣ ಏನು ಅಂತ ಹೇಳಿದರೆ ಸಂತೋಷದಿಂದ ಕೂಡಿರುವ ಅವರ ಲಕ್ಷಣ ಅದು. ಯಾರು ಅಸೋ ಅಸಂತೋಷದಿಂದ ಕೂಡಿರ್ತಾರೆ ಅವರು ಮೂರ್ಖರು. ಮೂರ್ಖರು ಅಂದರೆ ಅವ್ರ ಲಕ್ಷಣ ಏನು ಅಂತ ಹೇಳಿದರೆ ಎಲ್ಲೋದ್ರೂ ಕೂಡ ಅವರಿಗೆ ಸಾಕು ಅಂತಿಲ್ಲ, ಮತ್ತು ಬೇಕು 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 ಬೇಕು. ಯಾಕಂದರೆ ಈ ಬೇಕು ಅನ್ನುವುದಕ್ಕೆ ಅಂತ್ಯ ಇಲ್ಲ. ಯಾಕಂದರೆ ಎಷ್ಟು ಸಿಕ್ಕಿದರೂ ಇನ್ನೂ ಬೇಕು, ಮತ್ತು ಬೇಕು, ಮತ್ತು ಬೇಕು, ಮತ್ತು ಬೇಕು. ಅದರಿಂದಾಗಿ ಮನುಷ್ಯನಿಗೆ ಈ ಬೇಕು ಬೇಕು ಬಂತು ಅಂತ ಹೇಳಿದ್ರೆ, ಆಸೆ ಹುಟ್ಟುಕೊಳ್ಳುತ್ತು ಅಂತ ಹೇಳಿದರೆ ಬೇಕು ಬೇಕು ಅನ್ನುವುದಕ್ಕೆ ಕಡೆ ಇಲ್ಲ.
ಎಷ್ಟು ಸಿಕ್ಕಿದ್ರೂ ಇನ್ನೂ ಬೇಕು ಇನ್ನೂ ಬೇಕು ಅಂತಲೇ ಇರ್ತದೆ ಮನುಷ್ಯನಿಗೆ. ಅದರಿಂದಾಗಿ ಸಂತೋಷವೇ ಪರಮ ಸುಖ ಜೀವನದಲ್ಲಿ. ಸಂತೋಷವಾಗಿರುವುದು ಸಂತೋಷವಾಗಿರುವುದು ಅಂತ ಹೇಳಿದರೆ ನಾವು ಬಾಯಲ್ಲಿ ಹೇಳಿ ಕೇಳ್ತೇವೆ ಅಷ್ಟೇ, ನಾವು ಸಂತೋಷವಾಗಿದ್ದೇವೆ, ಏನು ನಮಗೇನು ಕಷ್ಟ ಇದೆ, ಸಂತೋಷವಾಗಿದ್ದೇವೆ ಅಂತ. ಸಂತೋಷವಾಗಿದ್ದೇವೆ ಅಂದರೆ ಸಂತೋಷ ಅಂತ ಹೇಳಿದರೆ ಏನು ಅಂತ ಮೊದಲು ಗೊತ್ತಿರಬೇಕು. ಅದೇನಂತ ಹೇಳಿದರೆ ಏನು ಸಿಕ್ಕಿತೋ ಅದರಲ್ಲಿ ನಾವು ಸಾಕು ಅಂತ ಮನಸ್ಸಿನಲ್ಲಿ ಭಾವನೆ ಹೊಂದಿರುವುದು. ಮನಸ್ಸಿನ ಭಾವನೆ ಮುಖ್ಯ. ಸಂತೋಷಕ್ಕೆ ಬೇಕಾದದ್ದು ಮನಸ್ಸಿನ ಭಾವನೆ. ಸಾಕು, ದೇವರು ಕೊಟ್ಟದ್ದು ಸಾಕು ನನಗೆ ಅಂದರೆ ನಮ್ಮಲ್ಲಿ ಇರ್ತದೆ, ಹೌದು ನನಗೆ ಸಾಕು, ಒಂದೆರಡು ಕೋಟಿ ಮಾಡ್ಕೊಂಡ್ಬಿಟ್ಟೆ ಅಂತ ಹೇಳಿದರೆ ಆಮೇಲೆ ಸಾಕು. ಆಮೇಲೆ ನೋಡಿ ಎರಡು ಕೋಟಿ ಟಾರ್ಗೆಟ್ ಇದೆ, ಇದು ಇರಬಾರದು ಮನುಷ್ಯನಿಗೆ. ಅಂದರೆ ಏನಂತ ಹೇಳಿದ್ರೆ ಒಂದು ಟಾರ್ಗೆಟ್ ಇಟ್ಕೊಂಡು ಅಷ್ಟಾದರೆ ಸಾಕು, ಇನ್ನೇನು ನನಗೆ ಹೆಚ್ಚಿನದು ಇನ್ನೇನಿಲ್ಲ. ಆದರೆ ಎರಡು ಕೋಟಿ ಏನು ಕಮ್ಮಿ ಅದ ವಾಸ್ತವಕ್ಕೂ ಅದು ಏನು ಅಂತ ಹೇಳೋದು ಮಾತ್ರ, ಹೆಚ್ಚಿನದ್ದೇನಿಲ್ಲ. ಯಾಕಂದರೆ ಜೀವನ ನಡೆಸ್ಲಿಕ್ಕೆ ಒಂದು ಬೇಕಲ್ವ, ಅದಕ್ಕೊಂದು ಎರಡು ಕೋಟಿ ಮಾಡ್ಕೊಂಡ್ಬಿಟ್ರೆ ಆಮೇಲೆ ಸಾಕು. ಈ ರೀತಿ ಇರಬಾರ್ದು ಮನುಷ್ಯನಿಗೆ. ಮತ್ತೇನು ಅಂದರೆ ಇವತ್ತೇನು ಸಿಗ್ತಾ ಇದೆ ಅದು ಸಾಕು, ನಾಳೆ ಏನು ಸಿಗ್ತದೆ ಸಾಕು ಜೀವನದಲ್ಲಿ. ಈ ಸಾಕು ಎನ್ನುವ ಭಾವನೆ ನಮ್ಮ ಮನಸ್ಸಿನಲ್ಲಿ ಯಾವಾಗ ಕೂತು ಬಿಡುತ್ತದೆ, ಸಂತೋಷವೋ ಸಂತೋಷ, ಎಲ್ಲೋದ್ರೂ ಸಂತೋಷ. ನೋಡಿ, ಎಲ್ಲಿಗೋ ನಾವು ಹೋದ್ವಿ ಅಂತ ತಿಳ್ಕೊಳ್ಳಿ, ಯಾವುದೊಂದು ಕಾರ್ಯಕ್ರಮಕ್ಕೆ ಹೋದು, ಕಾರ್ಯಕ್ರಮಕ್ಕೆ ಹೋದಾಗ ಕೂತ್ಕೊಳ್ಳಿಕ್ಕೊಂದು ಕುರ್ಚಿ ಸಿಕ್ತು, ಸಾಕು, ಇಷ್ಟು ಸಿಕ್ತಲ್ವ, ಅವ್ರು ಮಾತಾಡಿಸ್ಲಿಲ್ಲ, ಅದು ಮಾಡಲಿ, ಯಾವುದನ್ನು. ಯಾಕಂತ ಹೇಳಿದರೆ ಅವೆಲ್ಲ ನಾವು ಬಯಸಿದರೆ ನಮಗೆ ದುಃಖಕ್ಕೆ ಕಾರಣ ಆಗುತ್ತೆ ಅಷ್ಟೆ. ಅದಕ್ಕೇನಂದ್ರೆ ಬೇಕು, ಅವ್ರು ನನ್ನನ್ನು ಮಾತಾಡಿಸ್ಬೇಕು, ಇವ್ರು ನನಗೆ ಗೌರವ ಕೊಡಬೇಕು, ಅವ್ರು ಇವೆಲ್ಲ ಇದ್ದಾಗ ಮನುಷ್ಯನಿಗೆ ದುಃಖ. ಇದು ಯಾವುದೇ ಇಟ್ಕೊಂಡು ಹೋಗಬಾರ್ದು, ಬೇಕು ಅನ್ನುವುದನ್ನು ಯಾವುದನ್ನು ಇಟ್ಕೊಂಡು ಒಂದು ಕಾರ್ಯಕ್ರಮಕ್ಕೆ ಹೋಗಬಾರ್ದು. ಮತ್ತೇನು ಸಾಕು ಅಂತ ಅಷ್ಟೇ ಇರಬೇಕು ನೋಡಿ. ಅವಾಗ ಏನು ಅಂದರೆ ಹೋಗಿ ಒಂದು ಕೂತ್ಕೊಳ್ಳಿಕ್ಕೆ ಜಾಗ ಸಿಕ್ಕಿದ್ರೆ ಸಾಕು, ಅದೂ ಸಿಗಲಿಲ್ಲ, ಕಡೆಗೆ ಒಂದು ನಿಂತ್ಕೊಳ್ಳಿಕ್ಕೆ ಜಾಗ, ನಿಂತ್ಕೊಳ್ಳಿಕ್ಕಾದ್ರೂ ಒಂದು ಜಾಗ ಸಿಕ್ತಲ್ವ ನೋಡಿ ಸಾಕು, ಇದು ಖುಷಿಗೆ ಕಾರಣ, ಇದು ಸಾಕು, ಇಷ್ಟು ಸಾಕು. ಅಂದರೆ ನೋಡಿ ಎಲ್ಲ ಕಡೆ ಖುಷಿ ಇದೆ. ಅಂದರೆ ಖುಷಿ ಅನ್ನೋದು ನಮ್ಮೊಳಗೆ ನಾವು ಇಟ್ಕೊಂಡಾಗಿರುವುದು, ದುಃಖ ಅನ್ನೋದು ನಾವು ಇಟ್ಕೊಂಡಾಗಿರುವುದು. ಮನುಷ್ಯನಿಗೆ ಬೇಕು, ನಿಮ್ಗೆ ಎಷ್ಟು ಅಂತ ಹೇಳಿದ್ರೆ ಬೇಕು ಬೇಕು ಅಂತ ಹೇಳ್ತಾ ಇರುವವನಿಗೆ ಕುರ್ಚಿ ಸಿಕ್ಕಿದ್ರೂ ಖುಷಿ ಇಲ್ಲ. ಯಾಕಂತ ಹೇಳಿದರೆ ಅಲ್ಲ, ನನ್ನ ಕಾರ್ಯಕ್ರಮಕ್ಕೆ ಅಷ್ಟು ಒತ್ತಾಯ ಮಾಡಿ ಕರೆದಿದ್ದಾರೆ, ನನಗೊಂದು ಎದುರಲ್ಲಿ ಒಂದು ಕುರ್ಚಿ ಇಡೋದು ಬೇಡವ, ಅವರು ಹಿಂದೆ ಕುರ್ಚಿ ಇಟ್ಟಿದ್ದಾರೆ ನೋಡಿ, ಅದು ದುಃಖಕ್ಕೆ ಕಾರಣ ಅವನಿಗೆ. ಹೋಗಲಿ, ಎದರಲ್ಲಿ ಕುರ್ಚಿ ಇದೆ ಅಂತ ತಿಳ್ಕೊಳ್ಳಿ, ಎದರಲ್ಲಿ ಹೋಗಿ ಕೂತರು ಕೂಡ ಬೇಕು ಅಂತಿರುವವನಿಗೆ ಸಾಕಾಗೋಲ್ಲ. ಯಾಕಂತ ಹೇಳಿದ್ರೆ ಅಲ್ಲ ಸ್ಟೇಜಿನ ಮೇಲೆ ನನಗೊಂದು ಕುರ್ಚಿ ಹಾಕಿದ್ರೆ ಆಗ್ತಾ ಇರಲಿಲ್ಲ. ಈ ರೀತಿ ಮನುಷ್ಯನಿಗೆ ಬೇಕು ಅನ್ನೋವನಿಗೆ ಎಷ್ಟಿದ್ರೂ ಸಾಕಾಗೋಲ್ಲ, ಹೇಗಿದ್ರೂ ಸಾಕಾಗೋಲ್ಲ. ಅದಕ್ಕೆ ಸಂತೋಷ ತೋಷ ಅನ್ನೋದಕ್ಕಷ್ಟೇ ಅದು ತುಷ್ಟಿ. ತುಷ್ಟಿ ಅಂತ ಹೇಳಿದ್ರೆ ಸಂಸ್ಕೃತದಲ್ಲಿ ಅದಕ್ಕೆ ಅಲಂ, ಸಾಕು. ಇದಿರಬೇಕು ಮನುಷ್ಯನಿಗೆ ಎಲ್ಲ ವಿಷಯದಲ್ಲೂ ಕೂಡ ಅಷ್ಟೇ. ಸಾಕು, ಇಷ್ಟು ಸಾಕು, ಇಷ್ಟು ಸಾಕು, ದೇವರು ಕೊಟ್ಟದ್ದು ಸಾಕು, ಇದು ಮುಖ್ಯವಾಗಬೇಕು. ಆವಾಗ ಸಂತೋಷವಾಗಿರ್ಲಿಕ್ಕೆ ಸಾಧ್ಯವಾಗುತ್ತೆ. ಇದು ಜ್ಞಾನಿಗಳ ಲಕ್ಷಣ ಆಗಿರುತ್ತೆ. ಅದರಿಂದಾಗಿಯೇ ಜ್ಞಾನಿಗಳು ಯಾವತ್ತೂ ಸಂತೋಷವಾಗಿರ್ತಾರೆ. ಜ್ಞಾನಿಗಳ ಸಂತೋಷದ ಗುಟ್ಟೇನು ಅಂತ ಮಹಾಭಾರತ ಸ್ಪಷ್ಟ ಹೇಳ್ತದೆ, ಸಾಕು ಅಂತಿರುವುದು. ಮೂರ್ಖರ ದುಃಖದ ಗುಟ್ಟೇನು ಅದನ್ನು ಹೇಳ್ತಾರೆ, ಬೇಕು ಅಂತಿರುವುದು ಇಷ್ಟೇ. ಹಾಂ, ಅದಕ್ಕೆ ಹೇಳ್ತಾನೆ ತಸ್ಮಾತ್ ಸಂತೋಷಮೇವಾವ ಧನಂ. ಅದಕ್ಕೆ ಜೀವನದಲ್ಲಿ ದೊಡ್ಡ ಧನ ಯಾವುದು, ದೊಡ್ಡ ದುಡ್ಡು ಯಾವುದು ಅಂತ ಹೇಳಿದ್ರೆ ಯಾವುದೂ ಅಲ್ವಂತೆ, ಈ ಸಂತೋಷ ಅನ್ನುವುದೇ ದುಡ್ಡಂತೆ.
ಸಾಕು, ದೇವರು ಕೊಟ್ಟದ್ದು ಸಾಕು, ಇದೇ ದೊಡ್ಡ ದುಡ್ಡು, ಇದಕ್ಕಿಂತ ದೊಡ್ಡ ದುಡ್ಡು ಇನ್ನೇನೂ ಬೇಕಿಲ್ಲ ನೋಡಿ. ಕೋಟಿ ಕೋಟಿ ರೂಪಾಯಿ ಸಿಕ್ಕಿದ್ರೂ ಕೂಡ ಅವನಿಗೆ ಸಂತೋಷ ಯಾವಾಗ ಆಗತ್ತೆ ಅಂತ ಹೇಳಿದ್ರೆ ಸಾಕು ಅಂತಿದ್ದಾಗ. ಒಳ್ಳೆ ಒಂದು ನಿಮಗೆ ಎಲ್ಲಿವರೆಗೆ ಅಂದರೆ ಒಂದು ಗುಡಿಸಲಲ್ಲಿ ಬದುಕಿದ್ರು ಕೂಡ ಸಂತೋಷ ಯಾವಾಗ ಆಗತ್ತೆ ಅಂದರೆ ಸಾಕು ಅಂತಿದ್ದಾಗ. ಸಾಕು, ದೇವರು ಕೊಟ್ಟದ್ದು ಇಷ್ಟೇ ಸಾಕು. ಎಲ್ಲ ಕಡೆಯೂ ಕೂಡ ಅಷ್ಟೇ. ಅವಾಗ ಯಾವ ರೀತಿ ಮುಂದೆ ಅಂದರೆ ಇದು ಜೀವನದಲ್ಲಿ ನಾವು ನ್ಯೂಟ್ರಲ್ಲಾಗಿ ಬದುಕಬೇಕು, ಸುಖವಾಗಿ ಕಡೆತನಕವೂ ಬದುಕಬೇಕು ಅಂತ ಹೇಳಿದರೆ ಬಹಳ ಮುಖ್ಯವಾಗಿ ಬೇಕಾದದ್ದು ಸಾಕು ಅಂತ ಭಾವನೆ ಹಿಂದೆ ಇತ್ತಿದು. ಅದಕ್ಕಾಗಿಯೇ ಬಡತನದಲ್ಲೂ ಸುಖವಾಗಿ ಬದುಕಿ ಸತ್ರವರು ನಮ್ಮ ಪ್ರಾಚೀನರು. ಬಡತನದಲ್ಲಿ ಸುಖ ಕಂಡ್ರವರು. ಅದಕ್ಕೋಸ್ಕರ ದೊಡ್ಡ ದೊಡ್ಡ ಬಂಗ್ಲೆ ಕಟ್ಟಲಿಲ್ಲ ಅವರು, ಸಣ್ಣ ಮನೆಯನ್ನು ಕಟ್ಟಿಕೊಂಡ್ರು. ಆ ಸಣ್ಣ ಮನೆಯಲ್ಲಿ ಹತ್ತಾರು ಮಂದಿ ಬದುಕಿದರು. ಒಂದು ಸಣ್ಣ ಮನೆಯಲ್ಲಿ ಹತ್ತಾರು ಮಂದಿ ಬದುಕಿದರು. ಮತ್ತು ತಿನ್ನಲಿಕ್ಕೆ ಒಂದು ಗಂಜಿಯನ್ನು ತಿಂದರು. ಗಂಜಿಯನ್ನು ಏನೋ ಸಿಂಪಲ್ಲಾದ ಆಹಾರ ಅದನ್ನು ತಿಂದರು. ನಮಗೆ ದಿನಕ್ಕೆ ದಿನಕ್ಕೆ ರುಚಿ ರುಚಿ ರುಚಿಯಾಗಿ ಬೇಕು ಅಂತ ಬಯಸಲಿಲ್ಲ ಅವರು. ಅದರಲ್ಲಿ ಸಂತೋಷಪಟ್ಟರು. ನೆಲದ ಮೇಲೆ ಒಂದು ಚಾಪೆ ಹಾಕಿ ಮಲ್ಕೊಂಡ್ರು, ಸಂತೋಷಪಟ್ಟರು. ಯಾಕಂದರೆ ಅವರೊಳಗೆ ಒಂದಿತ್ತು, ಸಾಕಪ್ಪ ದೇವರು ಕೊಟ್ಟ ಸಾಕು ನೋಡಿ ಇದಿತ್ತು. ಅದಕ್ಕಾಗಿ ಆ ಬಡತನದಲ್ಲೇ ಒಂದೇ ವಸ್ತ್ರ, ಒಂದು ಬಟ್ಟೆಯನ್ನು ಜೀವನ ಕಳೆದರು, ಒಂದೆರಡು ಬಟ್ಟೆಯನ್ನು ಜೀವನ ಕಳೆದರು. ಯಾಕಂದರೆ ಸಾಕು ಅಂತಿತ್ತು ಅವರೊಳಗೆ, ಆದ್ದರಿಂದಾಗಿ. ಆದರೆ ನೋಡಿ ಇವತ್ತು ಯಾವುದಕ್ಕೂ ಕಡಿಮೆ ಇಲ್ಲ ಮನುಷ್ಯನಿಗೆ. ಆದರೆ ಕಡಿಮೆ ಇರುವುದು ಒಂದೇ, ಏನು ಅಂತ ಹೇಳಿದರೆ ಈ ಸಾಕು ಅಂತ ಒಂದಿಲ್ಲ ಒಳಗೆ. ಹಾಗಾಗಿ ನಿಮಗೇನು ಅಂತ ಹೇಳಿದರೆ ಎಷ್ಟು ಸಿಕ್ಕಿದರೂ ಇನ್ನೂ ಬೇಕು, ಇನ್ನೂ ಬೇಕು. ನಿಮಗೆ ಎಲ್ಲಿವರೆಗೆ ಅಂತ ಹೇಳಿದರೆ ಇವತ್ತು ತಿಂದದ್ದೇ ನಾಳೆ ಆದರೆ ಅಯ್ಯೋ ಇವತ್ತು ಇದೇನಾ, ಆ ರೀತಿ. ಇವತ್ತದು ಯಂಗರ್ ಜನ್ರೇಷನ್ ಅಂತ ಏನು ಹೇಳ್ತೇವೆ, ಆ ನವ ಪೀಳಿಗೆಗಂತೂ ಕೂಡ ನೀವು ಎರಡು ದಿನ ಮಾಡಿದ್ದನ್ನೇ ಮಾಡಿ ಹಾಕ್ಬಿಟ್ರೆ ಅಯ್ಯೋ ಎರಡು ದಿನದಿಂದ ಇದೇ ತಿಂತಾ ಇದ್ದಲ್ಲ ಮತ್ತೆ ಇದೇ ತಿನ್ಬೇಕಾ, ಜನ್ಮ ಇಡೀ ಹಿಂದಿನವ್ರು ಒಂದೇ ತಿಂದು ಸತ್ತಿದ್ದಾರೆ. ಆದರೆ ಯಾಕಂದರೆ ಸಾಕು ಅಂತಿಲ್ಲ ಮನುಷ್ಯನಿಗೆ. ಸಾಕು ಅಂತ ಇಲ್ದಿದ್ದಾಗ ಎಷ್ಟಿದ್ರೂ ಬೇಕು, ಎಷ್ಟಿದ್ರೂ ಬೇಕು, ಇನ್ನೂ ಬೇಕು, ಇನ್ನೂ ಬೇಕು, ಮತ್ತೂ ಬೇಕು, ಮತ್ತೂ ಬೇಕು, ಇದೇ ದುಃಖಕ್ಕೆ ಕಾರಣ. ಅದಕ್ಕಾಗಿ ಇವತ್ತು ದುಃಖ. ಲಕ್ಷಗಟ್ಟಲೆ ಸಂಬಳ ಪಡಿತಾ ಇದ್ರೂ ಕೂಡ ಇನ್ನೊಂದು ಕಂಪನಿಗೆ ಹಾರ್ತಾನೆ. ಯಾಕೆ ಅಂತ ಹೇಳಿದ್ರೆ ಇಷ್ಟು ಸಾಕಾಗೋಲ್ಲ. <laughs> ನೋಡಿ ಏನು ವಿಚಿತ್ರ, ಯಾವ ಒಂದು ಹತ್ತು ಸಾವಿರ ಸಂಬಳಕ್ಕೆ ಕೂಲಿಯವರು ತಮ್ಮ ಜೀ ಜೀವನ ಇಡೀ ನಡೆಸ್ತಾರೋ ಅದೇ ಜೀವನ ನಡೆಸಲಿಕ್ಕೆ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರಿಗೆ ಒಂದು ಲಕ್ಷ ಎರಡು ಲಕ್ಷ ಸಾಕಾಗೋಲ್ಲ, ಇನ್ನೂ ಹೆಚ್ಚಿನ ತಕ್ಕ ಹಾರ್ತಾನೆ, ಇನ್ನೂ ಹೆಚ್ಚಿನ ತಕ್ಕ ಹಾರ್ತಾನೆ. ಯಾಕೆ ಹಾರ್ತಾ ಇದ್ದಾನೆ? ಅವನಿಗೆ ಅಲ್ಲಿ ಸುಖ ಸಿಗ್ತಾ ಇಲ್ಲ. ಕೂಲಿಯವನು ಹತ್ತು ಸಾವಿರದಲ್ಲಿ ಸುಖ ಪಡ್ತಾ ಇದ್ದಾನೆ, ಅದರ ಇವನು ಎರಡು ಲಕ್ಷಕ್ಕೆ ಪಡೆದ್ರೂ ಸುಖ ಪಡ್ತಾ ಇಲ್ಲ. ಕಾರಣ ಏನು ಅಂತ ಹೇಳಿದರೆ ಇವನಿಗೆ ಸಾಕು ಅಂತಿದೆ, ಸಾಕು ಇಷ್ಟೇ ಸಾಕು ಅಂತ. ಅವನಿಗೆ ಸಾಕು ಅಂತಿಲ್ಲ, ಲಕ್ಷಗಟ್ಟಲೆ ಸಿಕ್ಕಿದರೂ ಸಾಕು ಅಂತಿಲ್ಲ. ಅದಕ್ಕಾಗಿ ದುಃಖ ಪಡ್ತಾ ಇದ್ದಾನೆ. ಲಕ್ಷಗಟ್ಟಲೆ ಸಂಪಾದನೆ ಮಾಡಿಯೂ ದುಃಖ ಪಡ್ತಾ ಇದ್ದಾನೆ ಅವನು.
ಅಂದರೆ ಇದೆಲ್ಲ ಮಹಾಭಾರತದ ಮಾತುಗಳು ನಮ್ಮ ಜೀವನದಲ್ಲಿ ಯಾ ಎಷ್ಟು ಬಹಳ ಮುಖ್ಯವಾಗಬೇಕಾದದ್ದು ಅಂತ. ಇದು ಬಿಡಬೇಕು, ದುರಾಸೆ ಬಿಡಬೇಕು ಮನುಷ್ಯ. ಸಾಕು ಅಂತ ಮನುಷ್ಯನಲ್ಲಿ ಸಾಕು, ಎಷ್ಟು ಸಿಗುತ್ತೋ ಅಷ್ಟು ಸಾಕು ನಮಗೆ, ದೇವರು ಕೊಟ್ಟದ್ದು ಸಾಕು, ಈ ಭಾವನೆ ಬರಬೇಕು ಮನುಷ್ಯನಿಗೆ. ಅದಕ್ಕಾಗಿ ಹೇಳ್ತಾನೆ ನೋಡು, ಉಳಿದದ್ದು ಯಾವುದನ್ನು ಬಯಸ್ಲಿಕ್ಕೆ ಹೋಗಬೇಡ. ಅನಿತ್ಯಂ ಯೌವನಂ ರೂಪಂ ಜೀವಿತಂ ದ್ರವ್ಯ ಸಂಚಯ ಆರೋಗ್ಯಂ ಪಿರಸಂವಾಸ ಗೃದ್ಧೇ ದೇಶನ ಪಂಡಿತ. ಯಾಕಂತ ಹೇಳಿದ್ರೆ ಜ್ಞಾನಿಗಳಿಗೆ ಗೊತ್ತಿದೆ, ತಿಳಿದವರಿಂದ ನಾವು ಯಾಕೆ ಅವರನ್ನು ಹೇಳ್ತೇವೆ ಅಂತ ಹೇಳಿದ್ರೆ ಈ ರೀತಿ ಉಪನ್ಯಾಸ ಮಾಡ್ತಾರೆ ಅಂತಲ್ಲ. ಉಪನ್ಯಾಸ ಮಾಡಿದ್ರಿಂದ ತಿಳಿದವರು ಅಂತ ಹೇಳೋದಲ್ಲ, ಅಥವಾ ಭಾರಿ ಗ್ರಂಥಗಳನ್ನೆಲ್ಲ ಅರೆದು ಕುಡಿದಿದ್ದಾರೆ ಅಂತ ಪಂಡಿತರು ಅಂತ ಹೇಳೋದಲ್ಲ. ಮತ್ತೆ ಅಲ್ಲಿರುವುದನ್ನು ಯಾರು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದಾರೆ ಅವರು ಪಂಡಿತರು. ಅದು ಹೇಗೆ ಅದಕ್ಕೆ ಹೇಳ್ತಾರೆ, ಅವರು ಯಾವತ್ತೂ ಕೂಡ ಇಂಥದ್ದನ್ನು ಹಚ್ಚಿಕೊಳ್ಳಿಕ್ಕೆ ಹೋಗೋದೇ ಇಲ್ಲ, ಬೇಕು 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 ಅಂತ ಅದಕ್ಕೋಸ್ಕರ ದುರಾಸೆ ಪಡುವುದೇ ಇಲ್ಲ. ಯಾವುದು ಅಂತ ಹೇಳಿದರೆ ಒಂದನೇದಾಗಿ ಯೌವನ. ಯೌವನಂ ಅಂತ ಹೇಳಿದರೆ ಇವತ್ತು ಮನುಷ್ಯ ಹೆಚ್ಚು ದುಡ್ಡು ಖರ್ಚು ಮಾಡ್ತಾನೆ. ಯಾಕೋಸ್ಕರ ಅಂತ ಹೇಳಿದರೆ ನಾನು ಚೆನ್ನಾಗಿ ಕಾಣಬೇಕು, ನಾನು ಚೆನ್ನಾಗಿ ಕಾಣಬೇಕು, ಯುವಕನಾಗಿ ಕಾಣಬೇಕು, ಯಾವತ್ತೂ ನಾನು ಯಂಗಾಗಿರಬೇಕು, ಯಾವತ್ತೂ ಯಂಗಾಗಿರಬೇಕು. ಅದಕ್ಕೋಸ್ಕರ ಎಷ್ಟು ಸಾಧ್ಯ ಉಂಟು ಅಷ್ಟು ಅಲಂಕಾರ ಮಾಡ್ಕೊಳ್ಳಿಕ್ಕೋಸ್ಕರ, ಅದು ಮಾಡ್ಕೊಳ್ಳಿಕ್ಕೋಸ್ಕರ, ಇದು ಮಾಡ್ಕೊಳ್ಳಿಕ್ಕೋಸ್ಕರ ಎಷ್ಟು ಖರ್ಚು ಮಾಡ್ತಾನೆ ಅಂತಿಲ್ಲ. ಅದರಲ್ಲಿ ಈಗಿನ ಒಂದು ಹೆಣ್ಣು ಮಕ್ಕಳಂತೂ ಕೂಡ ಕೇವಲ ತಮ್ಮ ಅಲಂಕಾರಕ್ಕೋಸ್ಕರ ಚೆನ್ನಾಗಿ ಕಾಣಬೇಕು ಅಂತ ಎಷ್ಟು ಸಾವಿರಗಟ್ಟಲೆ ಖರ್ಚು ಮಾಡ್ತಾರೆ ಗೊತ್ತಿಲ್ಲ. ಹಾಂ, ಆದರೆ ಹೇಳ್ತಾರೆ ಪಂಡಿತರಾದವರು, ಜ್ಞಾನಿಗಳಾದವರು ತಿಳ್ಕೊಳ್ತಾರೆ, ನೀವು ಎಷ್ಟು ಒದ್ದಾಡಿದರೂ ಕೂಡ ವಯಸ್ಸಾಗುತ್ತಾ ಇದ್ದಾಗ ಯೌವನ ಹೋಗೇ ಹೋಗುತ್ತೆ. ಏನು ಮಾಡಿದ್ರೂ ಸಾಧ್ಯವೇ ಇಲ್ಲ, ಉಳಿಸ್ಕೊಳ್ಳಿಕ್ಕೆ ಬರೋಲ್ಲ ನಾವು. ಯಾಕಂತ ಹೇಳಿದ್ರೆ ಅದು ದೇಹದ ಧರ್ಮ, ಯೌವನ ಅನ್ನೋದು ದೇಹದ ಧರ್ಮ. ಅದರಿಂದಾಗಿ ಮನುಷ್ಯನಿಗೆ ಯೌವನ ಬಂದಾಗ ಬಂದೇ ಬರುತ್ತೆ, ಯೌವನ ಹೋಗ್ಬೇಕಾದ್ರೂ ಹೋಗೇ ಹೋಗುತ್ತೆ ಅದು. ಆಮೇಲೂ ನಾನು ಚಂದ ಕಾಣಬೇಕು ಅಂತ ಹೇಳಿದರೆ ಅದು ಮತ್ತೇನಿಲ್ಲ, ಅದು ಅದು ವಿರೂಪವೇ ಹೊರತು ಸ್ವರೂಪ ಅಲ್ಲ ಅದು. ದಿ ಅದರಿಂದಾಗಿ ನಿಜವಾಗ್ಲೂ ಕೂಡ ಸೌಂದರ್ಯ ಅಂತ ಹೇಳಿದ್ರೆ ಏನು ಅಂದರೆ ದೇವರು ಏನು ಕೊಟ್ಟಿದ್ದಾನೆ ಅದೇ ಸೌಂದರ್ಯ. ದೇವರು ಕೊಟ್ಟಿರುವುದೇ ಸೌಂದರ್ಯ. ನಿಮಗೆ ಎಲ್ಲಿವರೆಗೆ ಅಂದರೆ ಒಂದು ಗೂಬೆ ಇದೆ ಅಂತ ತಿಳ್ಕೊಳ್ಳಿ, ಗೂಬೆಯು ಕೂಡ ದೇವರು ಯಾವ ರೀತಿ ಅದನ್ನು ಸೃಷ್ಟಿ ಮಾಡಿದ್ದಾನೆ ಹಾಗಿದ್ರೇ ನಮಗೆ ನೋಡ್ಲಿಕ್ಕೆ ಅದೊಂದು ಚಂದ, ಗೂಬೆ ಅಂತ ಗುರುತಿಸ್ತೇವೆ. ಇಲ್ಲ ಆ ಗೂಬೆಯನ್ನು ಕರ್ಕೊಂಬಂದು ಅದಕ್ಕೂ ಕೂಡ ನಾನು ಚಂದ ಮಾಡ್ತೇನೆ ಅಂತೇಳಿ ಅದಕ್ಕೊಂದು ಕೂಲಿಂಗ್ ಗ್ಲಾಸ್ ಹಾಕಿ ಅದಕ್ಕೊಂದು ನಾವು ಅಂಗಿ ಹಾಕಿಟ್ಟರೆ ಅದನ್ನು ಚಂದ ಕಾಣಿಸ್ತದ ಅದು? ಅದೇ ಗೂಬೆ ಇಲ್ಲ. ಯಾಕಂತ ಹೇಳಿದರೆ ಅದು ನಾವು ಅದಕ್ಕೆ ವಿರೂಪ ಮಾಡಿಟ್ಟಿದ್ದೇವೆ, ಅದು ನಿಜವಾಗ್ಲೂ ಅದರ ಸ್ವರೂಪ ಅಲ್ಲ. ಅದಕ್ಕೆ ಗೂಬೆ ಗೂಬೆ ಹಾಗೆ ಕಾಣುವುದೇ ಚಂದ, ನಾಯಿ ನಾಯಿ ಹಾಗೆ ಕಾಣುವುದೇ ಚಂದ. ಅದೇ ರೀತಿ ಒಂದು ನವಿಲು ನವಿಲಾಗಿ ಕಾಣುವುದೇ ಚಂದ.
ಇದು ನಿಜವಾಗ್ಲೂ ಕೂಡ ಅದಕ್ಕೋಸ್ಕರ ಯೌವನ ಅನ್ನುವುದೇನಿದೆ ಅದು ನಶ್ವರ, ಅದು ನಾಲ್ಕು ದಿನ ಇದ್ದು ಹೋಗುತ್ತದಷ್ಟೇ, ಅದಕ್ಕೆ ಅಂಟುಕೊಳ್ಳುವುದೇ ಇಲ್ಲವಂತೆ ಯಾವತ್ತು. ಅದಕ್ಕೋಸ್ಕರ ಯೌವನವಾಗಿರಬೇಕು, ಯೌವನದಲ್ಲಿರಬೇಕು, ಯಾರದ್ರ ಬಗ್ಗೆ ತಲೆಕೆಡಿಸ್ಕೊಳ್ಳಿಕ್ಕೆ ಹೋಗುವುದೇ ಇಲ್ಲ ತಿಳಿದವರು, ಜ್ಞಾನಿಗಳಾದವರು. ಅದೇ ರೀತಿ ರೂಪಂ, ರೂಪವೂ ಕೂಡ ಅಷ್ಟೇ. ಜೀವಿತಂ ಕಡೆಗಲ್ಲಿವರೆಗೆ ಅಂದರೆ ಜೀವನ ಸಮೇತ ಅಷ್ಟೇ. ಕೆಲವರೇನೆಂದರೆ ಬದುಕಲಿಕ್ಕೋಸ್ಕರ ಏನು ಒದ್ದಾಡ್ತಾರೆ ಒದ್ದಾಡ್ತಾರೆ ಒದ್ದಾಡ್ತಾರೆ, ಕದು ಕೇಳುವುದೇ ಅದು ಯಾರಾದರೂ ಕೂಡ, ಅಯ್ಯೋ ಸ್ವಾಮಿ ಎಷ್ಟು ಒದ್ದಾಡ್ತೀರಿ, ಏನು ಮಾಡ್ತೀರಿ ಬದುಕಬೇಕಲ್ವಾ <laughs> ನೋಡಿ ಹೇಳುವುದೇ ಇದು, ಏನು ಮಾಡ್ತೀರಿ ಬದುಕಬೇಕಲ್ವಾ, ಹೊಟ್ಟೆಪಾಡು, ಕಡೆಗೆ ನಮ್ಮ ಇದೆ ಹೊಟ್ಟೆಪಾಡು. ಅಲ್ಲಿ ಯಾಕಿಷ್ಟು ಕಷ್ಟಪಡಬೇಕು, ಬದುಕಲಿಕ್ಕೋಸ್ಕರ ಯಾಕಿಷ್ಟು ಕಷ್ಟಪಡಬೇಕು? ಜೀವನ ನೋಡಿ, ಇದೇ ಆಶ್ಚರ್ಯವಾದದ್ದು ಅಂತ ಹೇಳಿದರೆ ಪ್ರಪಂಚದಲ್ಲಿರುವ ಪ್ರತಿಯೊಂದು ಜಂತುವೂ ಕೂಡ ಬದುಕ್ತಾ ಇದೆ, ಆದರೆ ಯಾವುದೊಂದು ಕೂಡ ಬದುಕಲಿಕ್ಕೆ ಕಷ್ಟಪಡ್ತಾ ಇಲ್ಲ ಅದು, ಪ್ರತಿಯೊಂದು ಕೂಡ. ಆದರೆ ಯಾವುದಕ್ಕೂ ಆಹಾರ ಇಲ್ಲ ಅಂತಾಗಿಲ್ಲ, ಪ್ರತಿಯೊಂದು ಕೂಡ ತಾನು ಆಹಾರ ಸಂಪಾದನೆ ಮಾಡ್ತದೆ, ಬದುಕ್ತದೆ. ಎಂಥ ಚಳಿಯಲ್ಲೂ ಬದುಕ್ತದೆ, ಮಳೆಯಲ್ಲೂ ಬದುಕ್ತದೆ. ನಿಜವಾಗಲೂ ಕೂಡ ಸುಖವಾಗಿ ಬದುಕುವ ಒಂದು ಸೌಲಭ್ಯ ಕೊಟ್ಟಿರುವುದು ಮನುಷ್ಯನಿಗೆ ಮಾತ್ರ, ಪ್ರಾಣಿಗಳಿಗಿಲ್ಲ, ಪಕ್ಷಿಗಳಿಗಿಲ್ಲ. ಕೆಲವು ಸಲ ಜೋರು ಮಳೆ ಬರ್ತಾ ಇರಬೇಕಾದ್ರೆ ಮನಸ್ಸಿನಲ್ಲಿ ನೆನಪಾಗುತ್ತದೆ, ಹೌದು ನಾವಾದರೂ ಮನೆ ಕಟ್ಕೊಂಡು ಬೆಚ್ಚಗಿದ್ದೇವೆ, ಆ ಜ ಜಡಿ ಮಳೆಯಲ್ಲಿ ಪಕ್ಷಿಗಳು ಎಲ್ಲೋ ಮರದಲ್ಲಿ ಹೀಗೆ ಮುದುಡಿ ಕೂತಿರ್ತವೆ, ಯಾವುದೋ ಪ್ರಾಣಿಗಳು ಎಲ್ಲೋ ಇರ್ತವೆ, ಅವುಗಳಿಗೇನಿದೆ? ನಮ್ಮ ಹಾಗೆ ಮಳೆ ಇದೆಯಾ, ಚಳಿ ಏನಿದೆ? ಆದರೂ ನೋಡಿ, ಯಾವುದಾದ್ರೂ ಪಕ್ಷಿಗೆ ಶೀತ ಆಗಿ ಅಕ್ಷಿಯಿಂದ ಬರೋದುಂಟ? ಅಷ್ಟು ಮಳೆಯಲ್ಲಿ ನೀವಿದನ್ನು ನೋಡಿ, ಕಾಡು ಪ್ರಾಣಿಗಳು ಅಷ್ಟು ಮಳೆಯಲ್ಲಿ ನೆನೆದರೂ ಕೂಡ ಅವುಗಳಿಗೆ ಶೀತ ಆಗೋದುಂಟ, ಜ್ವರ ಬರೋದುಂಟ, ನೆಗಡಿ ಆಗೋದುಂಟ? ನಮಗೆ ಒಂದು ಸಲ ಮಳೆಗೆ ಹೋಗಿ ಬಂದರೆ ಸರಿ, ಶೀತ ನೆಗಡಿ ಶುರುವಾಗೋಯ್ತು. ಯಾಕೆ ಈ ರೀತಿ ನಮಗೆ ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ಹೇಳಿದರೆ, ನಾವು ಈ ಜೀವನದ ಬಗ್ಗೆ ಅಷ್ಟು ಕಾಳಜಿಯನ್ನು ವಹಿಸ್ತಾ ಇದ್ದೇವೆ. ಅಯ್ಯೋ ಜೀವನ ಮುಖ್ಯ, ಬದುಕುವುದು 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 ಇದೇ ಮುಖ್ಯ ಅಂತ. ಅದೇ ದಾಸರು ಹೇಳಿದಾಗೆ, ಯಾಕೆ ಕಕುಲಾತಿ ಪಡುವೆ ಎಲೆ ಮನವೇ, ಯಾಕೆ ಕಕುಲಾತಿ ಪಡುವೆ? ಲೋಕ ಮೂರನು ಕಾಯುವ ಶ್ರೀನಿವಾಸನು ನಮ್ಮ ಸಾಕಲಾರದೆ ಬಿಡುವನೇ, ಮರುಳೇ ಯಾಕೆ ಕಕುಲಾತಿ ಪಡುವೆ, ಎಲೆ ಮನವೇ ಯಾಕೆ ಕಕುಲಾತಿ ಪಡುವೆ. ಮೂರು ಲೋಕದ ಒಂದು ಸಣ್ಣ ಕ್ರಿಮಿಯಿಂದ ಹಿಡಿದು ದೊಡ್ಡ ಆನೆಯ ತನಕ ಎಲ್ಲವನ್ನ ಸ ದೇವರು ಸಾಕ್ತಾ ಇದ್ದಾನಂತೆ, ಸಲಹತಾ ಇದ್ದಾನಂತೆ. ಅದು ಹೇಗಂತ ಹೇಳಿದರೆ, ಅದಕ್ಕೆ ಯಾವ ಯಾವ ಕಾಲಕ್ಕೆ ಏನೇನೇನೇನು ಕೊಡಬೇಕು ಅದನ್ನು ಕೊಟ್ಟು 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 ಸಾಕ್ತಾ ಇದ್ದಾನೆ. ಕೆಲವೊಂದಂತೂ ಯಾವ ರೀತಿ ಅಂತ ಹೇಳಿದರೆ, ಚಾತಕ ಪಕ್ಷಿ ಅಂತಿದೆ. ಆ ಚಾತಕ ಪಕ್ಷಿಯೊಂದನ್ನು ಕೂಡ ಅದಕ್ಕೆ ಮಳೆ ನೀರೇ ಬೇಕಂತೆ, ಅದಕ್ಕೆ ಇನ್ಯಾವುದಾಗಲ್ವಂತೆ. ಅದು ಹೇಗಂದ್ರೆ ಆಕಾಶದಿಂದ ಬೀಳುವುದಕ್ಕೆ ಹಾ ಅಂತ ಬಾಯಿ ಕೊಡ್ತದಂತೆ, ಅದು ಬದುಕುತ್ತದೆ ನೋಡಿ. ಎಲ್ಲಕ್ಕಿಂತ ಸೋಮಾರಿ, ಅತ್ಯಂತ ಸೋಮಾರಿ ಇದೆ ಹೆಬ್ಬಾವು, ಮಹಾ ಸೋಮಾರಿ. ತನ್ನ ಆಹಾರಕ್ಕೋಸ್ಕರವೂ ಕಷ್ಟಪಡಲ್ಲ ಅದು. ಮತ್ತೇನೆಂದರೆ ತಾನು ಬದುಕಿದ್ದಲ್ಲಿ ಎಲ್ಲಿ ಮಲ್ಕೊಂಡಿರ್ತದೆ ಇದ್ರ ಬಾಯಿಗೆ ಆಹಾರ ಬರಬೇಕು.
ಅದಕ್ಕೋಸ್ಕರ ಮಲ್ಕೊಂಡ್ಬಿಡ್ತದೆ, ಅನಾಶಕ್ತ ಮಲ್ಕೊಂಡು ಇದರ ಬಾಯಿ ಹತ್ರ ಆಹಾರ ಬರಬೇಕು, ಅವಾಗ ಗಬಕ್ಕಂತೂ ನುಂಗ್ತದೆ ಅದು. ಅಂಥ ಸೋಮಾರಿಯಾದ ಹೆಬ್ಬಾವು ಬದುಕಲ್ವ? ಅದು ಅಷ್ಟು ದೊಡ್ಡ ದೇಹ ಕಟ್ಕೊಂಡದು ಬದುಕಲ್ವ? ಅದಕ್ಕೆ ನಮ್ಮ ಹಾಗೆ ಸಣ್ಣ ಪುಟ್ಟದ್ದು ಸಾಕಾಗಲ್ಲ, ಅದಕ್ಕೆ ದೊಡ್ಡ ದೊಡ್ಡದೇ ಬೇಕು. ಅದು ಬದುಕುದಿಲ್ವ? ಬದುಕುತ್ತದೆ. ಯಾಕಂದರೆ ದೇವರು ಸೃಷ್ಟಿ ಮಾಡಿದ್ದಾನೆ ಅಂತ ಹೇಳಿದರೆ ಅದಕ್ಕೆ ಹೊಟ್ಟೆಗೆ ಹಾಕಿ ಹಾಕ್ತಾರೆ, ಬದುಕಿಸೇ ಬದುಕಿಸ್ತಾರೆ. ಈ ನಂಬಿಕೆ ಮನುಷ್ಯನಿಗಿಲ್ವಲ್ಲ. ದೇವರು ನನ್ನನ್ನು ರಕ್ಷಣೆ ಮಾಡಿಯೇ ಮಾಡ್ತಾನೆ ಎನ್ನುವಂಥ ನಂಬಿಕೆ ಮನುಷ್ಯನಿಗಿಲ್ಲ. ಅದಕ್ಕಾಗಿಯೇ ಅವನು ತನ್ನ ಬದುಕಿಗೋಸ್ಕರ ಅಂತ ಬೇರೆ ಪ್ರಯತ್ನ ಪಡ್ತಾ ಇದ್ದಾನೆ. ಇದೇ ಪ್ರಹ್ಲಾದ ಹೇಳಿದಾಗೆ, ನೀನು ಬದುಕಿಗೋಸ್ಕರ ಅಂತ ಪ್ರತ್ಯೇಕವಾಗಿ ಯಾಕೆ ಪ್ರಯತ್ನ ಪಡ್ತೀಯ? ನಿನ್ನನ್ನು ಎಷ್ಟು ದಿನ ಇಲ್ಲಿ ದೇವರು ಬದುಕಿಸಬೇಕು ಅಂತಿದ್ದಾನೋ ಅಷ್ಟು ದಿನ ಬದುಕಿಸೇ ಬದುಕಿಸ್ತಾರೆ. ಎಷ್ಟರ ಮಟ್ಟಿಗೆ ಅಂದರೆ ನಿನಗೆ ಏನು ಕೊಡಬೇಕೋ ಅದನ್ನು ಕೊಟ್ಟೇ ಕೊಡ್ತಾನೆ, ಏನು ಬೇಕೋ ಅದನ್ನು ಉಣಿಸೇ ಉಣಿಸ್ತಾನೆ ನಿನಗೆ, ಇಲ್ಲ ಅಂತ ಇಲ್ಲವೇ ಇಲ್ಲ. ನೋಡಿ, ಇದೊಂದು ಕಥೆ, ನಾನೆಲ್ಲೋ ಒಂದು ಸಣ್ಣಲ್ಲಿ ಓದಿದ್ದು ಮಾತ್ರ, ಇದ್ಯಾವ್ದು ಪುರಾಣದ ಕಥೆ ಎಲ್ಲ ಏನಲ್ಲ, ಆದರೆ ಬಹಳ ಚಂದವಾದ ಕಥೆ. ಗಂಡ ಹೆಂಡ್ತಿಗೆ ಜಗಳ. ಅದಕ್ಕೆ ಹೆಂಡ್ತಿ, ನೋಡ್ರಿ ದೇವ್ರು ನಮಗೆ ಕೊಡಬೇಕು ಅಂದಿದ್ರೆ ಕೊಟ್ಟೇ ಕೊಡ್ತಾನೆ, ಯಾಕೆ ನಾವು ಅದಕ್ಕೋಸ್ಕರ ಯಾಕೆ ತಲೆ ಬಿಸಿ ಮಾಡ್ಕೊಳ್ಬೇಕು ಅಂದ. ಗಂಡ, ಹೌದಾ ಕೊಟ್ಟೇ ಕೊಡ್ತಾನ, ಹಾಗಿದ್ರೆ ನಾನು ಇವಾಗ ತಿಂದೆ ಕೂತ್ರೆ ದೇವ್ರು ತಿನ್ಸೇ ತಿನ್ನಿಸ್ತಾನ? ಹೌದು, ತಿನ್ನಿಸ್ಬೇಕು ಅಂತಿದ್ರೆ ದೇವ್ರು ತಿನ್ಸೇ ತಿನ್ನಿಸ್ತಾನೆ, ನೀವು ತಿನ್ನೋದಿಲ್ಲ ಅಂತ ಕೂತ್ರೆ ತಿನ್ಸೇ ತಿನ್ನಿಸ್ತಾನೆ. ಹೌದಾ, ತಿನ್ಸೇ ತಿನ್ನಿಸ್ತಾನ ನೋಡೋಣ, ದೇವ್ರು ತಿನ್ನಿಸ್ತಾನ ನೋಡೋಣ ಅಂತೇಳಿ ಅವನ ಮನೆಯಲ್ಲಿದ್ದರೆ ಅವಳು ಬಿಡೋಲ್ಲ, ಒತ್ತಾಯ ಮಾಡಿ ಹೇಗಾದರೂ ತಿನ್ಸೇ ತಿನ್ನಿಸ್ತಾಳೆ ಅಂತ ಮನೆಯನ್ನೇ ಬಿಟ್ಟು ಹೋದ್ ನಾನು. ಮನೆಯನ್ನೇ ಬಿಟ್ಟು ಕಾಡಲ್ಲಿ ಹೋಗಿ ಕೂತ್ಲಂತೆ ನೋಡಿ ಅವನು, ಯಾಕೆ ತಿನ್ನಿಸ್ತಾನೆ ನೋಡೋಣ ದೇವರು ಅಂತ. ಇದು ವಿಚಿತ್ರ ಯಾವ ರೀತಿ ಇರ್ತದೆ ಅಂತ ಹೇಳಿದ್ರೆ, ಇದೊಂದು ಕತೆ ಇರ್ಬೋದು, ಆದರೆ ಭಾಳ ಖುಷಿಯಾದ ಕತೆ ನನಗೆ. ಅಲ್ಲಿ ಏನಾಯಿತು ಅಂತ ಹೇಳಿದ್ರೆ, ಸಂಜೆ ಆಗ್ತಾ ಇದೆ, ಸಂಜೆ ರಾತ್ರಿ ಆಗ್ತಾ ಇರ್ಬೇಕಾದ್ರೆ ಅಲ್ಲೇ ಕೂತಿದ್ದಾನೆ, ಕಾಡಲ್ಲೇ ಕೂತಿದ್ದಾನೆ ಇವನು. ಇಲ್ಲ ನಾನು ಹೋಗಲ್ಲ ಅಲ್ಲಿಂದ, ಎಲ್ಲಿಗೂ ಹೋಗಲ್ಲ ನೋಡೋಣ, ಇವತ್ತು ಇಲ್ಲದೇ ಇದ್ರೆ ತಿನ್ನಿಸ್ತಿಲ್ಲ ಅಂದರೆ ನಾಳೆ ಬೆಳಗ್ಗೆ ಹೋಗಿ ನನ್ನ ಹೆಂಡತಿಗೆ ತರಾಟೆ ತಗೊಳ್ತೇನೆ ನಾನು ಅಂತ. ಅಲ್ಲಿ ಏನಾಯಿತು ಅಂದರೆ, ಯಾವನೋ ಒಬ್ಬ ಮಂತ್ರವಾದಿ ಯಾರೋ ಒಬ್ಬ ಏನೋ ಮಾಟ ಗೀಟ ಮಾಡಿ ಏನೋ ಒಂದಷ್ಟು ಅನ್ನ ಗಿನ್ನ ಎಲ್ಲ ತಂದು ಅಲ್ಲೇ ಇಟ್ಟ, ಅಲ್ಲೇ ಎಲ್ಲೋ ದೂರದಲ್ಲಿಟ್ಟ, ದೂರದಲ್ಲಿಟ್ಟು ಹೊರಟೋದ. ಇವನು ನೋಡ್ದ, ನೋಡಿಯೂ ಕೂಡ ಏನದಕ್ಕೆ, ಏ ಇಲ್ಲ ನಾನು ತಿನ್ನೋಲ್ಲ ಅಂದರೆ ತಿನ್ನೋಲ್ಲ, ಹಾಗೆ ಹಠ ಹಿಡಿದು ಕೂತ. ಮಧ್ಯರಾತ್ರಿ ಆಗ್ತಾ ಬಂತು. ಮಧ್ಯರಾತ್ರಿ ಆಗ್ತಾ ಬರಬೇಕಾದ್ರೆ ಅಲ್ಲಿಗೊಂದು ಕಳ್ಳರ ಗುಂಪಂತು. ಕಳ್ಳರ ಗುಂಪು ಬಂದು ಅವರು ಆ ರಾತ್ರಿ ಇವನ್ನೆಲ್ಲ ನೋಡ್ತಾ ಇದ್ದಾನೆ. ಆ ಕಳ್ಳರ ಗುಂಪು ಬಂತು, ಗುಂಪು ಬಂದು ಎಲ್ಲ ಮಾತಾಡ್ಕೊಳ್ತಾ ಇದ್ದಾರೆ. ಮಾತಾಡ್ಕೊಳ್ತಾ ಇರ್ಬೇಕಾದ್ರೆ ಅವ್ರಿಗೆ ಹಸಿವಾಗ್ತಾ ಇದೆ ಅವರಿಗೆ ಆ ರಾತ್ರಿಯಲ್ಲಿ. ಏ ಹಸಿವಾಗ್ತಾ ಇದೆಯಲ್ವ, ಏನು ಮಾಡೋಣ ಏನು ಮಾಡೋಣ ಅಂತ ಹೇಳ್ಬೇಕಾದ್ರೆ ಒಳ್ಳೆ ಅನ್ನದ ಪರಿಮಳ, ಒಳ್ಳೆ ಅದಕ್ಕೆ ಎಲ್ಲ ಇದೆಲ್ಲ ಹಾಕಿದ್ದಾರೆ, ಸಾರು ಗೀರು ಕೋದು ಏನು ಹೋಳಿ ಗಿಳಿ ಏನೋ ಹಾಕಿದ್ದಾರೆ, ಅದರ ಪರಿಮಳ ಬರ್ತಾ ಇದೆ. ಇಲ್ಲೆಲ್ಲಿ ಒಳ್ಳೆ ಪರಿಮಳ ಬರ್ತಾ ಇದೆಯಲ್ವ, ಆಹಾರದ ಪರಿಮಳ ಬರ್ತಾ ಇದೆ. ಹುಡ್ಕೊಂಡು ಹೋದರೆ ಅದೇ ಒಂದು ಪಾತ್ರೆಯಲ್ಲಿ ಅನ್ನ ಇದೆ, ಯಾರು ಅದಕ್ಕೆ ಏನೋ ಮಾಡಿ ತಂದಿಟ್ಟಿದ್ದಿದೆ. ನೋಡಿದ್ರಂತೆ, ಓ ಇದೊಂದು ಚೆನ್ನಾಗಿ ಊಟ ಇದೆ, ತಿಂದ್ಬಿಡೋಣ ಅಂತ. ಕೂಡಲೇ ಅವ್ರಿಗೆ ಪ್ರಶ್ನೆ ಬಂದದ್ದು ಏನಂದರೆ, ಈ ಕಾಡಿನಲ್ಲಿ ಈ ಮಧ್ಯರಾತ್ರಿಯಲ್ಲಿ ಈ ಅನ್ನವನ್ನು ತಂದಿಟ್ಟವ್ರು ಯಾರು? ಪ್ರಶ್ನೆ ಬಂತವರಿಗೆ. ಯಾರೋ ನಮ್ಮನ್ನು ತೆಗಿಲಿಕ್ಕೆ ಏನಾದರೂ ಪ್ರಯತ್ನ ಮಾಡಿದರೆ, ಅಂತ ಹೇಳಿ ಸುತ್ತ ನೋಡಿದರೆ ಇವನು ಕೂತಿದ್ದಾನೆ ಇಲ್ಲಿ, ನಾನು ಊಟ ಮಾಡಲ್ಲ ಅಂತ ಕೂತಿದ್ದಾನೆ ಇವನು. ಓ, ಇವನೇ ಇವನೇ ಏನೋ ಮಾಡಿರ್ಬೇಕು ಇದಕ್ಕೆ, ಇವನು ಸಾಮಾನ್ಯ ಇವನೇನೋ ನಾವೇನು ಕದ್ಕೊಂಬಂದಿದ್ದೇವೆ ಅದನ್ನು ಅಪಹರಿಸ್ಲಿಕ್ಕೋಸ್ಕರ ಇದಕ್ಕೆ ವಿಷ ಹಾಕಿಟ್ಟಿದ್ದಾನೆ ಏನೋ ಗೊತ್ತಿಲ್ಲ, ಅದಕ್ಕೆ ಮೊದಲು ಇವನಿಗೆ ತಿನ್ನಿಸ್ಬಿಡೋಣ, ಇವನಿಗೆ ತಿನ್ನಿಸಿದರೆ ಇವನು ಸಾಯಲಿಲ್ಲ ಅಂದರೆ ಆಮೇಲೆ ನಾವು ತಿನ್ನೋಣ ಅಂತ ಲೆಕ್ಕಾಚಾರ ಮಾಡಿದರು. ಬಂದು ಇವರಾದ್ರೆ ಬಂದು, ಏಯ್ ತಿನ್ನೋದನ್ನು ನೀನು ಇಟ್ಟಿದ್ದಲ್ಲ ತಿನ್ನೋದನ್ನ, ಇವನಿಗೆ ಇಲ್ಲ ನಾನು ತಿನ್ನಲ್ಲ, ನಾನು ನನ್ನ ಹೆಂಡತಿ ಹತ್ರ ನಾನು ಜಗಳ ಆಡಿ ಬಂದಿದ್ದೇನೆ, ನಾನು ಇವತ್ತು ದೇವ್ರು ತಿನ್ನಿಸ್ತಾನೆ ಇಲ್ವೋ ನೋಡಲ್ಲ ಅಂತ, ಅದಕ್ಕೆ ದೇವ್ರು ತಿನ್ನಿಸ್ತೇ ಬಾರ್ದು ಅಂತ ನಾನು ಇವತ್ತು ಕೂತಿದ್ದೇನೆ, ಅದಕ್ಕೋಸ್ಕರ ಅಂತ ಅವನು ಹಠ ಹಿಡಿದು ಕೂತ. ಅವರು ಚಾಕು ಹಿಡಿದು ತಿಂತೀಯೋ ಇಲ್ವೋ ಇಲ್ಲಿ ನೋಡು, ಇವನು ಇನ್ನು ನಾನು ಕೊಂದು ಬಿಡ್ತಾರೆ ಅಂತ ಆ ಪಾತ್ರೆಯಲ್ಲಿ ಇದ್ದದ್ದೆಲ್ಲ ತಿಂದಾಕಿದ ಇವನು. ಇವನು ಸಾಯಲಿಲ್ಲ, ಓ ಸಾಯಲಿಲ್ಲ ಅಂತೇಳಿ ಮತ್ತೆ ಇವರು ತಿಂದರು. ಮಾರನೇ ದಿನ ಬಂದು ಹೆಂಡತಿ ಹತ್ರ ಹೇಳಿದ್ನಂತೆ, ಹೌದು ದೇವ್ರು ತಿನ್ಸೇ ಬಿಟ್ಟ ನನಗೆ ಅಂತ, ನಾನು ತಿನ್ನಿಸಬಾರ್ದು ಅಂತ ಲೆಕ್ಕಾಚಾರ ಮಾಡಿದ್ದೆ, ಆದರೆ ದೇವ್ರು ತಿನ್ಸೇ ಬಿಟ್ಟ ಅಂತ. ಆದರೆ ನೋಡಿ, ಇದೊಂದು ಕತೆ ಇರ್ಬೋದು, ಆದರೆ ಅದರಿಂದ ಎಷ್ಟು ಚಂದವಾದ ನೀತಿ ಇದೆ ಅಂದರೆ, ದೇವರು ಕೊಡಬೇಕು ಅಂತಿದ್ರೆ ಕೊಟ್ಟೇ ಕೊಡ್ತಾನೆ. ನಾವು ಏನು ಹಠ ಮಾಡಿ ಕೂತರು ಕೂಡ ದೇವರು ಕೊಡಬೇಕು ಅಂದರೆ ಕೊಟ್ಟೇ ಕೊಡ್ತಾನೆ. ಅದಕ್ಕಾಗಿ ಈ ಜೀವನದ ಬಗ್ಗೆ, ಜೀವಿತದ ಬಗ್ಗೆ ಯಾಕೆ ತಲೆಬಿಸಿ ಮಾಡ್ಕೊಂಡು ಕೂತ್ಕೊಳ್ಳೋದು? ಪಂಡಿತರು ಅದಕ್ಕೋಸ್ಕರ ಜೀವನಕ್ಕೋಸ್ಕರ ಅಂತ ಬೇರೆ ಉದ್ಯೋಗ ಇಟ್ಕೊಂಡು ಕೂತ್ಕೊಳ್ಳಲ್ಲ. ಮತ್ತೇನಂದರೆ ಭಗವಂತನ ಆರಾಧನೆಯೇ ಅವರಿಗೆ ಜೀವನೋಪಾಯ. ನಿಜವಾಗ್ಲೂ ಕೂಡ ನಮ್ಮ ಶಾಸ್ತ್ರಗಳೇಳುವುದು ಇವಾಗ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಇವರ ವೃತ್ತಿ ಏನಿದೆ, ವೃತ್ತಿ ಅಂತ ಹೇಳಿದ್ರೆ ಅದು ಹೊಟ್ಟೆಪಾಡಲ್ಲ ಅದು, ಮತ್ತು ಅದು ದೇವರ ಪೂಜೆ. ಶಾಸ್ತ್ರ ಹೇಳಿರುವುದು ಅದನ್ನು ದೇವರ ಪೂಜೆ. ಇವಾಗ ಬ್ರಾಹ್ಮಣ ಮಾಡುವಂತಹ ಯಜ್ಞ ಯಾಗಾದಿಗಳು ಇದನ್ನು ದೇವರ ಪೂಜೆ ಅಂತ ಮಾಡು, ದುಡ್ಡಿಗೋಸ್ಕರ ಮಾಡಬೇಡ ನೀನು. ಅದರಲ್ಲಿ ಏನು ಸಿಗ್ತದೆ ಅದರಲ್ಲಿ ತೃಪ್ತಿ ಪಟ್ಟುಕೋ. ಕ್ಷತ್ರಿಯ ರಾಜ್ಯಭಾರ ಮಾಡು, ದೇವರ ಪೂಜೆ ಅದು. ಯಾಕಂದರೆ ಅದಕ್ಕಿಂತ ಬೇರೆಯಾದ ದೇವ್ರ ಪೂಜೆ ಬೇಕಾಗಿಲ್ಲ ಅವನಿಗೆ, ಇದೇ ದೇವ್ರ ಪೂಜೆ ಅವನಿಗೆ. ಶಾಸ್ತ್ರ ಹೇಳೋದು ಅದನ್ನೇ, ಇದೇ ದೇವ್ರ ಪೂಜೆ ನಿನಗೆ. ಅದೇ ರೀತಿ ವೈಶ್ಯ ವ್ಯಾಪಾರ ಮಾಡು, ಕೃಷಿ ಮಾಡು, ಇದೇ ನಿನಗೆ ದೇವ್ರ ಪೂಜೆ. ಅದು ಬಿಟ್ಟು ದೇವ್ರ ಕೋಣೆ ಅಲ್ಲದು ಬ್ರಾಹ್ಮಣರಿಗೆ ಹೇಳಿದ್ದು, ನಿನಗಲ್ಲ. ಅದು ಒಬ್ಬ ತುಲಾಧಾರ ಅಂತ ಪದ್ಮಪುರಾಣದಲ್ಲಿ ಕಥೆ ಬರ್ತದೆ. ನಿಜವಾಗ್ಲೂ ಅವನ ಮನೆಯಲ್ಲಿ ದೇವರಿದ್ರಂತೆ, ತುಲಾಭಾರ ತುಲಾಧಾರನ ಮನೆಯಲ್ಲಿ. ಇಷ್ಟಾಗಿ ಅವನು ಒಳ್ಳೆ ವ್ಯಾಪಾರಿ ಅವನು. ಅವನ ಮನೆಯಲ್ಲಿ ಯಾಕೆ ದೇವರಿದ್ದ ಅಂತ ಹೇಳಿದ್ರೆ ಕಾರಣ ಇದು, ಒಳ್ಳೆ ಸ ಅವನು ಪ್ರಾಮಾಣಿಕವಾಗಿ ವ್ಯಾಪಾರ ಮಾಡ್ತಾ ಇದ್ದ, ನ್ಯಾಯವಾಗಿ ವ್ಯಾಪಾರ ಮಾಡ್ತಾ ಇದ್ದ, ಭಕ್ತಿಯಿಂದ ವ್ಯಾಪಾರ ಮಾಡ್ತಾ ಇದ್ದ. ಆ ವ್ಯಾಪಾರವೇ ನನ್ನ ಪೂಜೆ ಅಂತ ತಿಳ್ಕೊಳ್ತಾ ಇದ್ದ. ಒಬ್ಬ ಶೂದ್ರ, ಇದೆಲ್ಲ ಪದ್ಮಪುರಾಣದಲ್ಲಿ ಬರ್ತದೆ. ಶೂದ್ರ ಅಲ್ಲ, ಒಬ್ಬ ಹೊಲೆಯ, ಅವನು ಮನೆಯೊಳಗೆ ದೇವರು ಕಂಗೊಳಿಸ್ತಾ ಇದ್ದಾನಂತೆ. ಅವನ ಮನೆಯೊಳಗೆ ಒಬ್ಬ ಬ್ರಾಹ್ಮಣ ನೋಡ್ತಾನೆ ಇವನ ಮನೆಯಲ್ಲಿ ಏನು ಒಳಗೆ ಪ್ರಕಾಶ ಬರ್ತಾ ಇದೆ, ಏನಿದು ಪ್ರಕಾಶ ಅಂದರೆ ಒಳಗೆ ದೇವರಿದ್ದಾನಂತೆ. ಇವನಿಗೆ ಆಶ್ಚರ್ಯ, ಯಾಕಂದರೆ ಅವನಷ್ಟು ಚೆನ್ನಾಗಿ ತಂದೆ ತಂದೆ ತಾಯಿಯರ ಶುಶ್ರೂಷೆಯನ್ನು ಮಾಡ್ತಾ ಇದ್ದಾನೆ. ಜಾತಿಯಲ್ಲಿ ಅವನು ಹೊಲೆಯ ಇರ್ಬೋದು, ಆದರೆ ದೇವ ತಂದೆ ತಾಯಿಯರ ಶುಶ್ರೂಷೆ ಅಂದರೆ ತಂದೆ ತಾಯಿ ಅಂತಲ್ಲ, ಅವರೊಳಗೆ ದೇವರಿದ್ದಾನೆ ಅಂತ. ತಂದೆ ಒಳಗೆ ದೇವರಿದ್ದಾರೆ, ತಾಯಿ ಒಳಗೆ ದೇವರಿದ್ದಾರೆ, ಅಷ್ಟು ಚೆನ್ನಾಗಿ ಸೇವೆ ಮಾಡ್ತಾ ಇದ್ದಾನಂತೆ. ಒಬ್ಬ ಶೂದ್ರ ಅಷ್ಟು ಚೆನ್ನಾಗಿ ತನಗೇನು ದೇವರ ಕೆಲಸ ಹೇಳಿದ್ದಾನೆ ಆ ಕೆಲಸವನ್ನು ಅಂದರೆ ನಾನಾ ಜನ ನಾನು ಬೇರೆಯವರಿಗೆ ತಾನು ಸಹಾಯ ಮಾಡೋದು ಮಾಡ್ತಾ ಇದ್ದಾನೆ, ಏನು ಅಲ್ಲಿ ಏನು ಸಿಗ್ತದೆ ಅದರಲ್ಲಿ ತೃಪ್ತಿ. ಅವನ ಮನೆಯಲ್ಲಿ ದೇವರಿದ್ದಾನಂತೆ. ಇದೆಲ್ಲ ಪದ್ಮಪುರಾಣದಲ್ಲಿ ಒಂದು ಕತೆ ಬರುತ್ತೆ, ಅದ್ಭುತ.
ಅದಕ್ಕಾಗಿ ಇಷ್ಟೇ ಜೀವನದಲ್ಲಿ ನಮಗೆ ದೇವರು ಏನು ಕೊಟ್ಟಿದ್ದಾನೆ ಅದರಲ್ಲಿ ಯಾವತ್ತೂ ಸಂತೃಪ್ತವಾಗಿರುವುದಂತೆ. ಇನ್ನು ದ್ರವ್ಯ ಸಂಚಯ, ದ್ರವ್ಯ ಸಂಚಯ ಅಂದರೆ ದುಡ್ಡು ಗಂಟು ಕಟ್ಟಿಡುವುದು, ದುಡ್ಡು ಕಟ್ಟು ಕಟ್ಟಿಡುವುದು, ದುಡ್ಡು ಕಟ್ಟು ಯಾವತ್ತೂ ಪಂಡಿತರು ಮಾಡ್ಲಿಕ್ಕೆ ಹೋಗಲ್ಲ. ಇವರು ಪಂಡಿತರು, ಇವರು ಜ್ಞಾನಿಗಳು. ಯಾರು ದುಡ್ಡು ಗಂಟು ಕಟ್ಟಿಡೋಲ್ಲ ಅವರು ಜ್ಞಾನಿಗಳು. ಯಾಕೆ ಅಂತ ಹೇಳಿದ್ರೆ ದುಡ್ಡು ಗಂಟು ಕಟ್ಟಿಡೋದು, ಅದನ್ನು ಗಂಟು ಕಟ್ಟಿಡೋದು, ವಸ್ತುವನ್ನು ಗಂಟು ಕಟ್ಟಿಡೋದು, ಎಲ್ಲ ಗಂಟು ಕಟ್ಟುವುದು ಇಷ್ಟೇ. ಕೆಲವರಿಗೆ ಏನು ಅಂತ ಹೇಳಿದ್ರೆ ಜೀವನದಲ್ಲಿ ಇಷ್ಟೇ ಕೊಟ್ಟಿರೋದು, ದುಡ್ಡು ಮಾಡೋದು, ಗಂಟು ಕಟ್ಟೋದು, ತಿಜೋರಿಯಲ್ಲಿಡೋದು, ದುಡ್ಡು ಮಾಡೋದು, ಗಂಟು ಕಟ್ಟೋದು, ತಿಜೋರಿಯಲ್ಲಿಡೋದು. ಖರ್ಚು ಮಾಡಿ ಗೊತ್ತಿಲ್ಲ, ಯಾವುದು ಖರ್ಚು ಮಾಡಿ ಗೊತ್ತಿಲ್ಲ. ಮತ್ತೇನಾದರೂ ಗಂಟು ಕಟ್ಟಿ ಮಾತ್ರ ಕೊಟ್ಟು ಇವರಿಗೆ, ಯಾಕಂದರೆ ಖರ್ಚು ಮಾಡಲಿಕ್ಕೆ ಅಳು ಶುರುವಾಗುತ್ತೆ, ಅಯ್ಯೋ ಖರ್ಚು ಮಾಡಬೇಕಲ್ವ ಅಂತ. ಕಡೆಗೆ ಏನು ಅಂತ ಹೇಳಿದರೆ ಗೆದ್ದಲುಗಳು ತಿನ್ಕೊಂಡು ಹೋದದ್ದುಂಟು. ನರಿನಾಯಿಗಳು ಯಾರೋ ಕಂಡು ಕಂಡವರು ತಗೊಂಡು ಹೋಗ್ತಾರೆ. ಅದಕ್ಕೆ ಹೇಳ್ತಾರಲ್ವ, ಕೊಟ್ಟದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ. ಆ ರೀತಿ ಯಾರೇ ರೀತಿ ಕಥೆ ನಡೆದದ್ದು ಕೂಡ ಉಂಟು. ಒಬ್ಬರು ಹೀಗೆ ದುಡ್ಡು ಮಾಡಿದ್ದು, ಗಂಟು ಕಟ್ಟಿದ್ದು, ಒಳಗಿಟ್ಟಿದ್ದು, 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 ಎಲ್ಲ ತಿಜೋರಿ ಒಳಗಿಟ್ಟಿದ್ದೆ. ನಿಮಗೆ ಎಲ್ಲಿವರೆಗೆ ಅಂದರೆ ಇದು ನಡೆದ ಘಟನೆ ನಾನು ಹೇಳ್ತಾ ಇರೋದು. ಕೆಲಸದವರಿಗೆ ಸಮೇತ ಸರಿ ಸಂಬಳ ಕೊಡ್ತಾ ಇರಲಿಲ್ಲ ನೋಡಿ, ಕೆಲಸದವರಿಗೆ ಸಮೇತ. ನಿಮಗೇನು ಹೆಚ್ಚು ಸಂಬಳ ಇಲ್ಲ, ಒಂದು ಎರಡು ಸಾವಿರ ಸಂಬಳ ತಿಂಗಳಿಗೆ ಕೆಲಸದವನಿಗೆ ಒಂದು ಎರಡು ಸಾವಿರ ಸಂಬಳ. ಆ ಎರಡು ಸಾವಿರ ಸಮೇತ ಸರಿಯಾಗಿ ಕೊಡ್ತಾ ಇರಲಿಲ್ವಂತೆ. ಇದು ನನಗೆ ತಗೊಂಡವರೇ ಹೇಳಿದ್ದು ಮಾತು, ನಾವು ಯಾವ ರೀತಿ ಕಷ್ಟಪಟ್ಟಿದ್ದೇವೆ ಅಂತ. ತಿಂಗಳಾಗುತ್ತಾ ಇದ್ದಾಗ ಹೋಗಿ ಕೇಳಿದರೆ ಸಂಬಳವನ್ನು, ಸ್ವಾಮಿ ಸಂಬಳ ಕೊಡಿ ಅಂತ ಹೇಳಿದರೆ, ಅಯ್ಯೋ ಇವತ್ತು ದುಡ್ಡು ನಾನು ಯಾರಿಗೋ ಕೊಟ್ಬಿಟ್ಟೆ ನೋಡು, ಇವತ್ತಿಲ್ಲ ನಾಳೆ ಬಾ ಕೊಡ್ತೇನೆ. ನಾಳೆ ಬಂದರೆ, ಹೋ ಬಂದು ನಿನ್ನೆ ಹೇಳಿದ್ನಲ್ವಾ, ಸರಿ ಸರಿ ನೂರು ರೂಪಾಯಿ ಕೊಟ್ಟು. ನೋಡಿ, ತಿಂಗಳಿಗೆ ಸಂಬಳ ಎರಡು ಸಾವಿರ, ಅದರಲ್ಲಿ ನೂರು ರೂಪಾಯಿ ಕೊಟ್ಟು, ಹಾಂ ನಾಳೆ ಬಾ, ಉಳಿದ ನಾಳೆ ಕೊಡ್ತೇನೆ. ಮಾರನೇ ದಿನ ಬತ್ತೆ ಬಂದು, ಸ್ವಾಮಿ ಸಂಬಳ, ಹೋ ಬಂದ್ಯಾ, ಸರಿ ತಗೋ ಇನ್ನೊಂದು ನೂರು ರೂಪಾಯಿ ಅವರಿಗೆ. ಮತ್ತೆ ಅದರ ಮಾರನೇ ದಿನ ಮೂರನೇ ದಿನ ಬಂದರೆ ಆಮೇಲೆ ಅಯ್ಯೋ ಇವತ್ತು ಖಾಲಿ ಆಗಿಬಿಡುತ್ತೆ, ನಾಳೆ ಬಾ ಕೊಡ್ತೇನೆ. ನಾಳೆ ಬಂದರೆ ಒಂದು ಐವತ್ತು ರೂಪಾಯಿ. ಎರಡು ಸಾವಿರಕ್ಕೆ ಎಷ್ಟು ದಿನ ಬರ್ತಾನೆ ಅವರು? ಕಡೆಗೆ ಹತ್ತು ದಿನ ಬಂದು ಸಾಕೋ ಸಾಕು ಅಂತ ಬಿಡ್ತಾನೆ, ಅಲ್ಲಿ ಒಂದು ಸಾವಿರ ಹೋಗಿರ್ಬೋದು. ಅಂದರೆ ನೋಡಿ, ಕೊಡುವ ಎರಡು ಸಾವಿರದಲ್ಲೂ ಕೂಡ ಕಂಜೂಸ್ತಾನೆ. ಹಾಗಂತ ದುಡ್ಡಿಲ್ಲ ಅಂತಲ್ಲ, ಆ ವ್ಯಕ್ತಿ ಮರಣ ಹೊಂದಿದ ಮೇಲೆ ನೋಡಿ ಎಲ್ಲಿವರೆಗೆ ಅಂತ ಹೇಳಿದರೆ ಉಳಿದವರಿಗೂ ಕೂಡ ಆ ತಿಜೋರಿ ಮುಟ್ಲಿಕ್ಕೆ ಬಿಡ್ತಾ ಇರಲಿಲ್ಲ. ಅದರ ಆಶ್ಚರ್ಯ ಅಂತ ಹೇಳಿದ್ರೆ ಆ ವ್ಯಕ್ತಿ ಹೋದ್ಮೇಲೆ ಅವರ ಬಂಧು ಬಾಂಧವರು ಉಳಿದವರು ತಿಜೋರಿ ತೆಗೆದು ನೋಡಿದರೆ ನೋಟಿನ ಕಂತೆಗಳನ್ನು ಗೆದ್ದಲು ತಿಂದಿದೆ. ಯಾರಿಗೆ ಕೊಟ್ಟದ್ದು ಅಲ್ಲ, ತಾನು ಅನುಭವಿಸಿದ್ದು ಅಲ್ಲ, ಗೆದ್ದಲು ತಿಂದು ಹೋಗಿದೆ. ಈ ರೀತಿ ಅದಕ್ಕೆ ಹೇಳ್ತಾರೆ. ಅದಕ್ಕಾಗಿ ಗಂಟು ಕಟ್ಟಿ ಇಡುವುದೇನಿದೆ ವ್ಯರ್ಥ ಅದು. ನಾವು ಏನು ಮಾಡ್ತೇವೆ ಅದು ನಮಗೆ ಬಂದದ್ದಷ್ಟೇ. ಅದಕ್ಕಾಗಿ ದೇವರು ಕೊಟ್ಟಿದ್ದಾನೆ ಇವತ್ತು. ಕೊಟ್ಟಾಗ ಧರ್ಮ ಖರ್ಚು ಮಾಡಿದ್ಯಾ, ನಿನಗಾದರೂ ಪುಣ್ಯ ಬಂತು. ನಾವೇನಂತ ಹೇಳಿದ್ರೆ ಇಲ್ಲ ನಮ್ಮ ಮಕ್ಕಳು ಮಾಡ್ತಾರೆ, ಎಲ್ಲ ಮಕ್ಕಳು ಏನು ಮಕ್ಕಳು ಮಾಡ್ತಾರೆ, ಯಾವ ಮಕ್ಕಳು ಮಾಡ್ತಾರೆ.
ಕೈ ದೇವರು ಕೊಟ್ಟಾಗ ನಾವು ಮಾಡಿದಾಗ ಬಂತಷ್ಟೇ. ಅದಕ್ಕಾಗಿ ಜ್ಞಾನಿಗಳು ಯಾವತ್ತೂ ಜೀವನಕ್ಕೆ ನಿರ್ವಹಣೆಗೆ ಎಷ್ಟು ಬೇಕು ಅದಕ್ಕಿಂತ ಹೆಚ್ಚಿನದು ಯಾವತ್ತೂ ತಾವು ದುಡ್ಡನ್ನು ಸಂಗ್ರಹ ಮಾಡಲಿಕ್ಕೆ ಹೋಗುವುದಿಲ್ವಂತೆ. ಅದಕ್ಕೆ ದ್ರವ್ಯ ಸಂಚಯ ಆರೋಗ್ಯಂ, ಅದೇ ರೀತಿ ಆರೋಗ್ಯವೂ ಕೂಡ ಆರೋಗ್ಯವೂ ಕೂಡ ಶಾಶ್ವತವಾದದ್ದಲ್ಲ ಅಂತ ಹೇಳ್ತಾರೆ, ಅನಿತ್ಯಂ. ಅದಕ್ಕೆ ಇವತ್ತಿದ್ದಾಗ ನಾಳೆ ಆರೋಗ್ಯ ಚೆನ್ನಾಗಿರ್ತದೆ ಅಂತ ಯಾರಿಗೂ ಹೇಳಲಿಕ್ಕೆ ಬರೋಲ್ಲ. ಕಡೆವರೆಗೂ ಕೂಡ ಆರೋಗ್ಯ ಚೆನ್ನಾಗಿದೆ ಅಂತ ಹೇಳಿದ್ರೆ ದೇವರ ಪರಾನು ಪರಮಾನುಗ್ರಹ ಅದು. ಅದಕ್ಕೆ ಹೇಳ್ತಾರೆ ಆರೋಗ್ಯದ ಬಗ್ಗೆ. ಪ್ರಿಯ ಸಂವಾಸ, ಅದೇ ರೀತಿ ಕಡೆವರೆಗೆ ನಮಗೆ ಬೇಕಾದವರೇ ಸಿಗ್ತಾರೆ ಅಂತ ಹೇಳಲಿಕ್ಕೆ ಬರೋಲ್ಲ. ನಾವೇನು ತಿಳ್ಕೊಳ್ತೇವೆ ಅಂದರೆ ಅಯ್ಯೋ ಕಡೆಯವರೆಗೂ ನಿಮ್ಮೊಟ್ಟಿಗೆ ಇರಬೇಕು ಅಂತ. <laughs> ಯಾರಿಗೆ ಗೊತ್ತು ಯಾರು ಯಾವಾಗ ಹೇಗೆ ಸಿಗತ್ತೋ ಹೇಗೆ ಹೋಗುತ್ತೋ ಒಂದು ನಮಗೆ ಹೇಳಲಿಕ್ಕೆ ಬರಲ್ಲ. ಪ್ರಿಯ ಸಂವಾಸ, ನಮ್ಮ ನಮಗೆ ಬೇಕಾದವರೊಟ್ಟಿಗೆ ವಾಸ ಮಾಡುವಂಥದ್ದು ಅನಿತ್ಯ, ಹೇಳಲಿಕ್ಕೆ ಬರೋಲ್ಲ. ಅದಕ್ಕೆ ಇದು ಯಾವುದರ ಬಗ್ಗೆ ಅಂಟುಕೊಳ್ಳಿಕ್ಕೆ ಹೋಗಲ್ಲ ಪಂಡಿತರಾದವರು, ಜ್ಞಾನಿಗಳಾದವರು. ಮತ್ತೇನು ಅಂತ ಹೇಳಿದರೆ ದೇವರು ಹೇಗೆ ಇಡ್ತಾನೋ ಆ ರೀತಿ ಬದುಕ್ತಾ ಇರ್ತಾರೆ. ದೇವರು ತುಂಬ ದುಡ್ಡು ಕೊಟ್ಟನಾ, ಇವಾಗ ಕುಚೇಲನಿಗೆ ಕೊಟ್ಟಾಗೆ, ಕುಚೇಲನಿಗೆ ದೇವರು ಬೇಕಾದಷ್ಟು ಕೊಟ್ಟನಂತೆ. ಕೊಟ್ಟರು ಕೂಡ ಅವನು ಏನು ತಿಳ್ಕೊಂಡ ಅಂದರೆ ದೇವರು ಕೊಟ್ಟದ್ದು ನನ್ನ ಗಂಟು ಕಟ್ಟಲಿಕ್ಕಲ್ಲ, ಮತ್ತು ದೇವರು ಕೊಟ್ಟದ್ದು ಖರ್ಚು ಮಾಡಲಿಕ್ಕೆ ಅಂತ. ಅವತ್ತಿನಿಂದ ಸಂಕಲ್ಪ ಮಾಡಿ ಕೂತಂತೆ, ನಾನು ಯಜ್ಞ ಯಾಗ ಪೂಜೆ ಪುನಸ್ಕಾರ ದಾನ ಧರ್ಮ ಬೇಕಾದಷ್ಟು ಮಾಡ್ತೇನೆ ಅಂತ. ನೋಡಿ, ಅಂಟುಕೊಂಡು ಕೂರಲಿಲ್ಲ. ಈ ರೀತಿ ಜೀವನದ ಬಗ್ಗೆ ಅಂಟುಕೊಂಡು ಕೂತ್ಕೊಳ್ಳಿ, ಹೇಗೆ ನಡೆಸ್ತಾನೋ ಹಾಗೆ, ಹೇಗೆ ನೀನು ಇಟ್ಟಿರುವೆಯೋ ಹಾಗೆ ನಾನು ನಡ್ಕೊಂಬೆ ಅಂತ. ಆ ರೀತಿ ಯಾವ ರೀತಿ ದೇವರು ಇಡ್ತಾನೋ ಆ ರೀತಿ ಹೋಗ್ತಾ ಇರುವುದು. ಆರೋಗ್ಯವೂ ಕೂಡ ಅಷ್ಟೇ, ದೇವರು ಚೆನ್ನಾಗಿ ಕೊಟ್ಟಿದ್ದಾನ ದೇವ್ರಿಗೆ ಕೃತಜ್ಞತೆ, ಇಲ್ಲ ರೋಗ ಜನ ಬಂತ ಏನು ಮಾಡ್ತೀರಿ, ಅದು ದೇವ್ರ ಪ್ರಸಾದವೇ, ಎಲ್ಲವೂ ದೇವ್ರ ಪ್ರ ಯಾಕಂದರೆ ಜೀವನದಲ್ಲಿ ದೇವ್ರ ಪ್ರಸಾದ ಅಲ್ಲದೆ ಇದ್ದದ್ದು ಯಾವುದು ಇಲ್ಲವೇ ಇಲ್ಲ. ದೇವಸ್ಥಾನದಲ್ಲಿ ಮಾತ್ರ ದೇವ್ರ ಪ್ರಸಾದ ಸಿಗೋದಲ್ಲ, ಜೀವನದಲ್ಲಿ ಸಿಗುವುದೆಲ್ಲವೂ ದೇವ್ರ ಪ್ರಸಾದವೇ. ಈ ರೀತಿ ತಿಳಿದು ಒಬ್ಬ ವ್ಯಕ್ತಿ ಯಾವುದಕ್ಕೆ ಅಂಟುಕೊಳ್ಳದೆ ಬದುಕ್ತಾನಂತೆ. ಇದು ಬಹಳ ಮುಖ್ಯವಾಗಬೇಕಾದದ್ದು. ತ್ಯಜೇತ ಸಂಚಯಾನಸ್ತಸ್ಮಾತ್ ತಜ್ಜಂ ಕ್ಲೇಶಂ ಸಹೇತುಕಃ ನಹಿ ಸಂಚಯವಾನ್ ಕಶ್ಚಿತ್ ದೃಶ್ಯತೆ ನಿರುಪದ್ರವಃ. ಅದಕ್ಕಾಗಿ ಆ ಬ್ರಾಹ್ಮಣ ಹೇಳ್ತಾ ಇದ್ದಾನೆ ಧರ್ಮರಾಜನಿಗೆ, ನೋಡು, ಯಾವತ್ತೂ ಗಂಟು ಕಟ್ಟಿಡ್ಲಿಕ್ಕೆ ಹೋಗಬಾರದು, ಹೆಚ್ಚು ಗಂಟು ಕಟ್ಟಿಡ್ಲಿಕ್ಕೆ ಹೋಗಲೇಬಾರದು. ಕಾರಣ ಏನು ಅಂತ ಹೇಳಿದರೆ ಅದರಿಂದ ಉಂಟಾಗುವ ಕಷ್ಟ ಏನಿದೆ ಅದು ಅಪಾರ. ಮನುಷ್ಯ ಯಾವಾಗ ದುಡ್ಡು ಗಂಟು ಕಟ್ಟಿಟ್ಟ ಅವಾಗ ಅವನಿಗೆ ಕಷ್ಟ ಇದ್ದದ್ದು. ಇಲ್ಲಿಯವರೆಗೆ ಗಂಟು ಕಟ್ಟಿಟ್ಟವರಿಗೆ ಯಾರಿಗೂ ಕೂಡ ಕಷ್ಟ ಇಲ್ಲದೆ ಇಲ್ಲ ಅಂತ ಹೇಳ್ತಾರೆ. ಅವರು ಯಾವುದೇ ಉಪದ್ರವ ಇಲ್ಲದೆ ಬದುಕಿದ್ದು ಅಂತಿಲ್ಲ. ಗಂಟು ಕಟ್ಟಿದ್ರಿಂದಲೇ ನಿಮಗೆ ಎಲ್ಲಿವರೆಗೆ ಅಂತ ಹೇಳಿದರೆ ಒಬ್ಬ ಭಿಕ್ಷುಕನೂ ಕೂಡ ಗಂಟು ಕಟ್ಟಿದ್ದಾನೆ ಅಂತ ಹೇಳಿದರೆ ಆ ಭಿಕ್ಷುಕನನ್ನು ಬಿಡೋಲ್ಲ. ಒಬ್ಬ ಭಿಕ್ಷುಕ, ಅದೇ ನಾನು ಯಾವುದೋ ಒಂದು ಕಥೆಯಲ್ಲಿ ಓದಿದ್ದ ನೆನಪು, ಅದೇ ರೀತಿ ಒಬ್ಬ ಭಿಕ್ಷುಕ ಅಂತ ಭಿಕ್ಷುಕ ಅಂತ ನೋಡಿ ಜನ ಅವನಿಗೆ ದುಡ್ಡು ಹಾಕ್ತಾಯಿದ್ರು, ಅದು ಮಾಡ್ತಾಯಿದ್ರು, ಇದು ಮಾಡ್ತಾಯಿದ್ರು. ಒಮ್ಮೆ ಅವನು ಇಷ್ಟು ದುಡ್ಡು ಗಂಟು ಕಟ್ಟಿದ್ರು ನೋಡಿದರು, ಓ ಇವನು ಇಷ್ಟು ದುಡ್ಡು ಕಟ್ಟಿದ್ದಾನೆ ಅಂತ. ಅವಾಗ ಏನು ಅಂತ ಹೇಳಿದರೆ ಜನ ಅವನನ್ನು ಮುಗಿಸ್ಲಿಕ್ಕೆ ನೋಡ್ತಾರೆ. ಯಾಕೆ ಅಂತ ಹೇಳಿದ್ರೆ ದುಡ್ಡಿದೆಯಲ್ವ. ಅವನು ಭಿಕ್ಷುಕನಾಗಿದ್ದಾಗ ಒಂದೊಂದು ರೂಪಾಯಿ ಎರಡು ರೂಪಾಯಿ ಹಾಕಿ ಅಯ್ಯೋ ಪಾಪ ಅಂತ ಹೇಳ್ತಾ ಇದ್ದವರು, ಅವನೇ ಯಾವಾಗ ಇಷ್ಟು ದುಡ್ಡು ಗಂಟು ಕಟ್ಟಿದ್ದಾನೆ ಅಂತ ಗೊತ್ತಾಯಿತು, ಅವಾಗ ಅವನನ್ನೇ ಕೊಲ್ಲಿಕ್ಕೆ ನೋಡ್ತಾರೆ. ಅಂದರೆ ನೋಡಿ, ಈ ದುಡ್ಡು ಗಂಟು ಕಟ್ಟಿರುವುದೇನಿದೆ ಅವನ ಜೀವಕ್ಕೆ ಅಪಾಯ ತರ್ತದೆ.
ಯಾವತ್ತೂ ಕೂಡ ಅಷ್ಟೇ. ಕಡೆಗೆ ಎಲ್ಲಿವರೆಗೆ ಅಂತ ಹೇಳಿದರೆ ಮಕ್ಕಳು ಸಮೇತ ದುಡ್ಡು ಗಂಟು ಕಟ್ಟಿದೆ ಇವನ ಹತ್ರ ದುಡ್ಡಿದೆ ಅಂತಾನೆ ಇವನನ್ನು ಮನೆಯಿಂದ ಹೊರಗೆ ಹಾಕ್ಬೋದು, ಆಸ್ತಿಯೆಲ್ಲ ಕಸಿದುಕೊಳ್ಳಿಕ್ಕೆ ನೋಡ್ಬೋದು, ಗಲಾಟೆ ನಡಿಬೋದು, ಎಲ್ಲವೂ ಆಗ್ಬೋದು. ಕಡೆಗೆ ದುಡ್ಡು ಆಸ್ತಿ ಪಾಸ್ತಿಗೆ ನಾವಿದೆಲ್ಲ ನೋಡ್ತೇವೆ, ದುಡ್ಡು ಆಸ್ತಿ ಪಾಸ್ತಿಗೋಸ್ಕರ ಗಲಾಟೆ ನಡೆದು ಕೊಲೆ ಆಯಿತು, ಅದಾಯಿತು, ಇವೆಲ್ಲವೂ ಸಾಧ್ಯತೆ ಉಂಟು. ಅದಕ್ಕಾಗಿ ಜೀವನದಲ್ಲಿ ಯಾವತ್ತೂ ಕೂಡ ಹೆಚ್ಚು ಗಂಟು ಕಟ್ಟಿಡ್ಲಿಕ್ಕೆ ಹೋಗಲೇಬೇಡ ಅಂತ ಹೇಳ್ತಾ ಇದ್ದಾರೆ. ಅತಶ್ಚ ಧರ್ಮಿಭಿಃ ಸದ್ಭಿಃ ನಚೇಹಾರ್ಥ ಪ್ರಶಸ್ತ್ಯತೆ ಪ್ರಕ್ಷಾಲನಾಧಿಪಂಕಸ್ಯ ಶ್ರೇಯೋ ನ ಸ್ಪರ್ಶನಂ ಮೃಣಾಮ್ ಅಂತ. ಅದಕ್ಕಾಗಿಯೇ ಯಾರು ಧಾರ್ಮಿಕರಿದ್ದಾರೆ ಅವರು ಯಾವತ್ತೂ ಕೂಡ ದುಡ್ಡಿನ ಬಗ್ಗೆ ಹೊಗಳಲಿಕ್ಕೆ ಹೋಗಲ್ಲ. ದುಡ್ಡು ಇಷ್ಟು ಶ್ರೇಷ್ಠವಾದದ್ದು, ದುಡ್ಡು ಹೇಳಲಿಕ್ಕೆ ಹೋಗಲ್ಲ ಅವರು. ಯಾಕಂತ ಹೇಳಿದರೆ ದುಡ್ಡು ಬೇಕು ಮನುಷ್ಯನಿಗೆ, ಇಲ್ಲ ಅಂತಲ್ಲ, ಆದರೆ ಅವನ ಜೀವನ ನಿರ್ವಹಣೆಗೆ ಎಷ್ಟು ಬೇಕೋ ಅಷ್ಟೇ ಸಾಕು. ಅದಕ್ಕಿಂತ ಹೆಚ್ಚು ನಾವು ಕೈ ಹಾಕಿದ್ವು ಅಂತ ಹೇಳಿದರೆ, ಹೆಚ್ಚೆಚ್ಚು ದುಡ್ಡು ತೊಗೊಂಡ್ವು ಅಂತ ಹೇಳಿದರೆ ಅದು ತೊಂದರೆ ಇದ್ದದ್ದೇ. ಅದಕ್ಕೋಸ್ಕರ ಹೆಚ್ಚು ಬಯಸ್ಲಿಕ್ಕೆ ಹೋಗುವುದೇ ಇಲ್ಲ ಅವರು. ಯಾವತ್ತೂ ಕೆಸರನ್ನು ಮುಟ್ಟಿ ಕೊಳೆ ಮಾಡ್ಕೊಳ್ಳೋದಕ್ಕಿಂತ, ಆಮೇಲೆ ಕೈ ತೊಳ್ಕೊಳ್ಳೋದಕ್ಕಿಂತ ಕೆಸರನ್ನು ಮುಟ್ಟದೇ ಇರುವುದೇ ಒಳ್ಳೆಯದಲ್ವ. ಆ ರೀತಿ ನಾವು ಯಾವತ್ತೂ ಕೂಡ ಭಾರೀ ಬೇಕಾದಷ್ಟು ಸಂಪಾದನೆ ಮಾಡಿ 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 ತಲೆ ಬಿಸಿಯನ್ನು ಕಟ್ಕೊಂಡು ಮತ್ತೆ ಮದ್ದನ್ನು ತಗೊಳ್ಳೋದಕ್ಕಿಂತ ಎಷ್ಟು ಬೇಕೋ ಅಷ್ಟರಲ್ಲೇ ಆರಾಮಾಗಿ ಬದುಕಿದರೆ ಅದೇ ಒಳ್ಳೆಯದಲ್ವ.